ನಮಸ್ತೆ. ಈಗ ಮುಂದಿಂದು ನಾನು ಹೇಳ್ತೀನಿ ಏನೇನಿದೆ ಅಂತೆ. ಮತ್ತೆ ಸಮಯವಲ್ಲದ ಸಮಯದಲ್ಲಿ ಜನರ ಊಟ, ವ್ಯವಹಾರ ಮತ್ತು ನಿದ್ರೆಯನ್ನು ಮಾಡುವವರು. ಈಗ ನಾವು ಮಾಡ್ತಿರೋದೇ ಕೆಲಸನೇ. ಬೆಳಗ್ಗೆ ಟೈಮ್ ಸರಿಯಾಗಿ ಊಟ ಮಾಡೋದಿಲ್ಲ. ಯಾವಾಗ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಊಟ ಟಿಫನ್ ಮಾಡೋದು, ಮಧ್ಯಾಹ್ನ ಮೂರು ಗಂಟೆಗೆ ಊಟ ಮಾಡೋದು, ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಊಟ ಮಾಡೋದು, ಇವೆಲ್ಲ ಕಂಪ್ಲೀಟ್ ತಪ್ಪು. ಕರೆಕ್ಟಾಗಿ ನಾವು ಊಟ ಮಾಡೋದು ಸಾಯ ಬೆಳಗ್ಗೆ ಒಂದು ಎಂಟರೊಳಗೆ ಮಾಡಬೇಕು, ಟಿಫನ್ ಮಾಡಬೇಕು. ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆ ಒಳಗೆ ಊಟ ಮಾಡಬೇಕು. ಸಾಯಂಕಾಲ ಆರರಿಂದ ಏಳು <clears throat> ಒಳಗೆ ಊಟ ಮಾಡಿ ಮುಗಿಸ್ಬೇಕು ಆ್ಯಕ್ಚುಲಾಗಿ ಇರೋದಿದು. ಬಟ್ ನಮ್ಮ ಪ್ರಾಬ್ಲಮ್ಸ್ ಅಂದರೆ ನಮ್ಮ ಮಾಡೋ ಕೆಲಸಗಳಿಂದ ನಾವು ಟರ್ನ್ಔಟ್ ಆಗಿಬಿಟ್ಟಿದ್ದೀವಿ ಆ ಕಡೆಗೆ. ಅದು ಕೂಡ ಹೇಳಿದ್ದಾರೆ ತಪ್ಪು ಆಗುತ್ತಿದೆಲ್ಲ, ಇದೆಲ್ಲ ಮಾಡೋ ಮಾಡಬಾರ್ದು ಅಂತ ಹೇಳಿದರೆ ಇದು ಮಾಡ್ತಿದ್ದೀವಿ ನಾವೀಗ ಕಂಪ್ಲೀಟ್ ಆಯಿತಾ. ಸಮಯವಲ್ಲ ಸಮಯದಲ್ಲಿ ಮನುಷ್ಯರು ರತಿ ಕ್ರೀಡೆ ಮಾಡೋದ್ರಿಂದ ಉದರದಲ್ಲಿಯೇ ಸಂತಾನದ ಮೃತ್ಯುವಾಗುವುದು. ಅದಕ್ಕೊಂದು ಟೈಮ್ ಇರುತ್ತೆ. ಆ ಥರ ಮಾಡೋದ್ರಿಂದ ಸಂತಾನ ಉತ್ಪತ್ತಿ ಆಗಲ್ಲ. ಎಷ್ಟೋ ಜನಕ್ಕೆ ಮಕ್ಕಳಾಗ್ತಿಲ್ಲ, ಅದೇ ಪ್ರಾಬ್ಲಮ್ಸೇ ಇನ್ನಾಗ್ತಿರೋದು. ಗುಪ್ತವಾಗಿ ಕುಮಾರ ಕುಮಾರಿಯರ ಗರ್ಭನಷ್ಟ ಮಾಡಿಸ್ಕೊಳ್ಳುವವರು. ಈಗ ಭ್ರೂಣ ಹತ್ಯೆ ಅಂತೀವಲ್ವ, ಅದಕ್ಕೋಸ್ಕರ ಅದು ನಡೀತಾ ಇದೆ ಕಲಿಯುಗದಲ್ಲಿ. ಅದನ್ನು ಕೂಡ ಆಗಲೇ ಮೆನ್ಷನ್ ಮಾಡಿದ್ದಾರೆ ಇದನ್ನು ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ವೀರವಂಶಂ ಕಾಲಜ್ಞಾನಕ್ಕೆ ಇದಕ್ಕೂ ಒಂದಿಷ್ಟು ಕೂಡ ವ್ಯತ್ಯಾಸ ಇಲ್ಲ, ಪಕ್ಕ ಪಕ್ಕ ಇದೆ. ಇದನ್ನು ನಾನು ಓಡೋದ್ರಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ನಾನು ಹೇಳೋ ಆ ಹಳೆ ಎಪಿಸೋಡ್ನಲ್ಲಿ ನೋಡ್ಕೊಳ್ಳಿ, ಇದೇ ಥರದ್ದೇ ಅದರಲ್ಲೂ ಕೊಟ್ಟಿದ್ದೀವಿ ನಾವು. ಅಲ್ಲಿ ಅಲ್ಲಲ್ಲಿ ಕೊಟ್ಟಿದ್ರು, ಇದು ಒಂದು ಕಡೆಯಿಂದ ಕೊಟ್ಟಿದ್ದಾರೆ. ನಾನು ಇನ್ನೊಂದು ಸಲ ರಿಪೀಟ್ ನಿಮ್ಗೆ ಇನ್ನೂ ನೀಟಾಗಿ ಹೇಳ್ತಾ ಇದ್ದೀನಿ ನಾನು ಪೂರ್ತಿಯಾಗಿ. ಈ ಪ್ರಾಬ್ಲಮ್ಸ್ ಏನೇನು ಮಾಡ್ತೀವೋ ಇವೆಲ್ಲ ಕಲಿಯುಗದ ಎಂಡಿಂಗು. ನಾವು ಸಂಧಿ ಕಾಲದಲ್ಲಿದ್ದೀವಿ. ದೇವರು ಬರೋ ಟೈಮ್ನಲ್ಲಿ ಏನೇನು ನಡೀತೆ ಅನ್ನೋದು ಇವ್ರಿಗೆ ನೀಟಾಗಿ ಒಂದು ಕಡೆಯಿಂದ ಒಂದೊಂದು ನಂಬರ್ ಹಾಕ್ಕೊಂಡ್ಬಿಟ್ಟು ಬರೆದಿದ್ದಾರೆ ಇದ್ರಲ್ಲಿ ಪೂರ್ತಿಯಾಗಿ. ವಿವರವಾಗಿ ನಿಮ್ಗೆ ಗೊತ್ತು ನೀಟಾಗಿ ಆಗಿದೆ ಇದೆ. ಪುರುಷರು ಅನ್ಯ ಸ್ತ್ರೀಯರ ಅಪಹರಣ ಮಾಡುವವರು, ಅವರ ಜೊತೆ ಅನ್ಯಾಯ ಮಾಡುವವರು, ಇದು ಕೂಡ ಬೇಕಾಷ್ಟು ನಡೀತಾ ಇದೆ. ನಿಮ್ಗೆ ನೋಡ್ತಾ ಇದ್ದೀರಲ್ಲ ನಾನು. ಸಂಸಾರದ ಎಲ್ಲ ಪರಿವಾರಗಳಲ್ಲಿ ಅಶಾಂತಿಯ ವಾತಾವರಣ ಕಂಡುಬರುವುದು. ಪ್ರತಿಯೊಂದು ಸಂಸಾರದಲ್ಲೂ ಯಾರೂ ಪೀಸ್ ಆಫ್ ಮೈಂಡ್ ಇಲ್ಲ. ಪ್ರತಿಯೊಂದು ಮನೆಯಲ್ಲೂ ಏನೋ ಒಂದು ಪ್ರಾಬ್ಲಮ್, ಟೆನ್ಷನ್, ಬರೇ ಟೆನ್ಷನ್ ಲೈಫ್. ನಮ್ಗೆ ಯಾವ ಮನೆ ತಗೊಳ್ಳೋದು, ಶ್ರೀಮಂತರಾಗಲಿ ಬಡವರಾಗಲಿ ಬಲಿತರಾಗಲಿ ಮಧ್ಯಮರ್ದಾಗಲಿ ಎಲ್ಲ ಕಡೆಯೂ ಟೆನ್ಷನ್ ಅನ್ನೋದು ಶುರುವಾಗ್ಬಿಟ್ಟಿದೆ. ಪ್ರತಿಯೊಂದು ಮನುಷ್ಯನ ಟೆನ್ಷನ್. ದಿನದನ್ನ ಗಂಡಂಗ ಬ್ರತಿಕೆ ಅನ್ನೋ ಒಂದು ಕಾಲದಲ್ಲಿ ಹೇಳಿದ್ನಲ್ಲ ಲಾಸ್ಟ್ ಟೈಮು, ಅದೇ ದಿನ ದಿನ ಗಂಡವಾಗಿ ನಾವು ಕಾಲ ಕಳಿತೀವಿ. ನಾಳೆ ಹೆಂಗಪ್ಪ, ನಾಳೆ ಬಂದರೆ ಹೆಂಗಪ್ಪ ಅಂತ ಲೆಕ್ಕಕ್ಕೆ ಹೋಗ್ತಾ ಹೋಗ್ಬಿಡ್ತೀವಿ ನಾವು. ಪ್ರಕೃತಿ ಮತ್ತು ಪಂಚಭೂತಗಳಲ್ಲಿ ಬರುವಂಥ ಪರಿವರ್ತನೆಗಳು ನೋಡಿ, ಅದನ್ನ ಲೆಕ್ಕ ಹೆಡ್ಡಿಂಗ್ ಓದಿದ್ದು ನಾನೀಗ. ಮಧ್ಯರಾತ್ರಿಯಲ್ಲಿ ಕೋಗಿಲಿ ಕೂಗುವುದು, ಈಗ ಎಂಡಿಂಗ್ನಲ್ಲಿ ಬರುವುದಕ್ಕೆ. ಸಮಯವಲ್ಲದ ಸಮಯದಲ್ಲಿ ಮಾವಿನ ಗಿಡಗಳಲ್ಲಿ ಹೂಗಳು ಜಿಗಿ ಜಿಗುರುವು. ಮಾವಿನ ಹೂವು ಬಿಡೋದು ಯಾವಾಗ ಅಂದರೆ ಮಾಮೂಲು ಫೆಬ್ರವರಿ ಮಾ ಟೈಮ್ ಬಿಟ್ಟು ಟೈಮ್ ಹೂವು ಬಿಡುತ್ತದು, ಆಯಿತಾ. ಸಮಯವಲ್ಲದ ಸಮಯದಲ್ಲಿ ಬೇವಿನ ಗಿಡಗಳಲ್ಲಿ ಹೂ ಮತ್ತು ಕಾಯಿಗಳು ಬಿಡುವುವು. ಅಂದರೆ ಅನ್ಸೀಸನ್, ಅಕಾಲದ ಕಾಯಿ ಅಂತೀವಲ್ಲ, ಅಕಾಲದ ಮಾವಿನಕಾಯಿ ಅಂತೀವಿ, ಅಕಾಲದಲ್ಲಿ ಹೂವು ಬಿಟ್ಟಿದೆ ಅಂತ ಹೇಳ್ತೀವಲ್ಲ, ಆ ಮಾತುಗಳಿವು.
ಬೇರೆ ಬೇರೆ ಗಿಡಗಳಲ್ಲಿ ವಿರುದ್ಧವಾಗಿ ಹಣ್ಣು ಮತ್ತು ಹೂಗಳು ಕಾಣಿಸುವು. ಈಗ ಯಾವುದು ಮಾ ಮನೆ ಹಾಲದ ಮರದಲ್ಲಿ ಮಾವಿನಕಾಯಿ ಹುಟ್ಟಿತು, ಇನ್ನೊಂದು ಯಾವುದೋ ಇದರಲ್ಲಿ ಹಲಸಿನಕಾಯಿ ಹುಟ್ಟಿತು, ಒಂದು ಮರದಲ್ಲಿ ಇನ್ನೊಂದು ಕಾಯಿ ಹುಟ್ಟುವುದು, ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಅದರಲ್ಲಿ. ಬಿದಿರಿನ ಗಿಡಗಳಲ್ಲಿ ಧಾನ್ಯ ಬೆಳೆಯುವುದು. ಭೂಮಿಯಲ್ಲಿ ಬೆಳೆಗಳಿಗೆ ಕೀಟಗಳು ಹತ್ತುವು. ನೋಡಿ, ಈಗೆಲ್ಲ ಕೀಟ ವಿಪರೀತ ಬರ್ತಾ ಇದೆ. ಮೊದಲಿಗೆ ಇವಾಗಿನೂ ಜಾಸ್ತಿ ಆಯ್ತು, ಕೀಟನಾಶ ಜಾಸ್ತಿ ಬರ್ತಾ ಇದೆ, ಕೀಟಗಳು ಬರ್ತಾ ಇವೆ. ಮೊದಲು ಇರಲಿಲ್ಲ, ಇವಾಗ ಬರ್ತಾ ಇದ್ದಾವೆ ಅವು. ಯಾಕೆಂದರೆ ನಮ್ಮ ಎಂಡಿಂಗ್ ಆಗ್ತಿದ್ವಿ ನಾವೀಗ, ಆ ಕ ಹೋಗ್ತಾಯಿದ್ವಿ ನಾವು ನಾ ಯುಗ ಕಲಿಯುಗದಿಂದ ಬಂದುಬಿಟ್ಟು ದಾ ಈಗ ಶ್ರುತಯುಗ ಧರ್ಮಕ್ಕೆ ಹೋಗ್ತಾ ಇದ್ದೀವಿ ನಾವು. ಅದಕ್ಕೆ ಇವೆಲ್ಲ ನಾವು ತೊಂದರೆ ಅನುಭವಿಸ್ತಾ ಇದ್ದೀವಿ ಈಗ. ಅಲ್ಲಲ್ಲಿ ಕೀಟಗಳು ಭೂಮಿಯಲ್ಲಿ ಹೆಚ್ಚು ಮತ್ತು ಕಡಿಮೆಯಾಗುವುದರಿಂದ ಧಾನ್ಯವು ಕಡಿಮೆ ಬೆಳೆಯುವುದು. ಈ ಕೀಟಗಳು ತಿಂದೋಗೋದ್ರಿಂದ ಧಾನ್ಯ ಕಡಿಮೆ ಆಗಿಬಿಡುತ್ತೆ. ಮೊನ್ನೆ ಯಾವುದೋ ಮಿಡತೆ ಇದೆಲ್ಲ ಬಂತಲ್ಲ, ಅದೇನದು ಅದೇನಂತೀವಿ, ಚಿಟ್ಟೆಗಳು ಫುಲ್ ಬಂತಲ್ಲ ಗಲ್ಫ್ ಕಂಟ್ರಿಯಿಂದ ಚಿಟ್ಟೆಗಳು ಬಂದು ಒಂದೊಂದು ಎಕರೆಗಟ್ಟಲೆ ತಿಂದೋಯ್ತು. ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಬಂತು ನೋಡಿ ಅದು. ಆ ಟೈಮ್ನಲ್ಲಿ ಎಷ್ಟೊಂದು ಫುಡ್ಡೆಲ್ಲ ಹೋಗ್ಬಿಡ್ತಲ್ಲ, ಅದೇ ಇದು ಬರ್ಕೊಳ್ಳೋದಿದೆ. ಅನೇಕ ಸ್ಥಳಗಳಲ್ಲಿ ಬರಗಾಲ ಬ ಬರುವುದು. ಎಷ್ಟೋ ಕಾ ಊರುಗಳಲ್ಲಿ ಈಗ ಬರಗಾಲ ಇದೆ. ಕೆಲವು ಕಡೆ ಫುಲ್ ನೀರು ಬರುತ್ತೆ, ಕೆಲವು ಕಡೆ ಬೂ ನೀರೇ ಇರಲ್ಲ. ಅಂಥ ಪರಿಸ್ಥಿತಿ ಈಗ ನೋಡಿ. ಈಗ ನಾವು ಈಗ ಅಮೇರಿಕಾದಲ್ಲಿ ಏನಾಗಿದೆ ಅಂದರೆ, ಒಂದು ಕಡೆ ಫುಲ್ ಹೀಟು, ಐವತ್ತು ಡಿಗ್ರಿ ಐವತ್ತ್ಮೂರು ಡಿಗ್ರಿ ಆಯಿತಾ. ಒಂದು ಕಡೆ ಪೂರ್ತಿ ಮಳೆ, ಕೊಚ್ಕೊಂಡು ಹೋಗೋ ಥರ ಮಳೆ, ಇನ್ನೊಂದು ಕಡೆ ಪೂರ್ತಿ ಬೆಂಕಿ, ಕಾಡು ಸುಡ್ತಿರೋದು. ಈಗ ಅಮೇರಿಕಾದಲ್ಲಿ ಅಷ್ಟು ಪ್ರಾಬ್ಲಮ್ಸ್ ಇದೆ ಅವ್ನಿಗೆ, ದಿನ ದಿನ ಪ್ರಾಬ್ಲಮ್. ಅವ್ನು ನೋಡಿ ಈಗ ಅಕ್ಕಿ ಪ್ರಾಬ್ಲಮ್ ಅವ್ನಿಗೆ ಈಗಾಗಲೇ. ಈಗ ನಮ್ಮ ಇಂಡ್ಯಾದ ಲೆಕ್ಕ ಪ್ರಕಾರ ಐನೂರು ರೂಪಾಯಿ ಕೆ ಜಿ ಆಗುತ್ತೆ ಅವನ ಅಕ್ಕಿ ಈಗ ಅಲ್ಲಿ ತೊಗೊತಿರೋದು. ಅಕ್ಕಿನೇ ಇಲ್ವಂತ ಈಗ ನಮ್ಮ ಸ್ಟಾಪ್ ಮಾಡಿದ್ದಾರೆ ಈಗ ಎಕ್ಸ್ಪೋರ್ಟ್ ಮಾಡೋದು ನಮ್ಮ ಇಂಡ್ಯಾದಿಂದ. ಒಂದು ಕೆ ಜಿ ಅಕ್ಕಿ ನಮ್ಮ ಇಂಡಿಯಾ ರುಪಿನಲ್ಲಿ ಐದುನೂರು ಚಿಲ್ಲರೆ ಆಗುತ್ತಂತೆ. ಅದು ಮೊನ್ನೆ ಟಿ ವಿನಲ್ಲಿ ಹೇಳಿದ್ರು ಅದನ್ನು. ನೋಡಿ ಈಗ ಅಕ್ಕಿ ರೇಟ್ ಎಷ್ಟು ರೇಟ್ ಆಗುತ್ತೆ ಅಂತ ನಾವು ಲಾಸ್ಟ್ ಎಪಿಸೋಡ್ ಹೇಳಿದ್ರೆ, ಒಂದು ಎಲ್ಲ ಒಂದು ಕಡೆ ಉದಾಹರಣೆ ಆಗೇ ಆಗುತ್ತೆ, ಇಲ್ಲೇ ಅಂತ ಆಗಬೇಕಂತಿಲ್ಲ, ಪ್ರಪಂಚದ ಎಲ್ಲ ಒಂದು ಕಡೆ ಪ್ರಬಲವಾಗಿ ಆಗುತ್ತೆ, ಅಕ್ಕಿಗೆ ಡಿಮ್ಯಾಂಡ್ ಆಗೇ ಆಗುತ್ತೆ ಆಗುತ್ತೆ ಇನ್ನು ಮುಂದಕ್ಕೆ ಆಗ್ಬೋದು ಅದು. ಹಾಗೆ ಸಿಡಿಲಿನಿಂದ ಬಹಳಷ್ಟು ಮನುಷ್ಯರು ಮತ್ತು ಪ್ರಾಣಿ ಪಕ್ಷಿ ಜೀವ ಜಂತುಗಳು ಹಸು ನೀಗುವು. ಇದು ಸಿಡಿಲಿನಿಂದ ಎಷ್ಟೋ ಜನಗಳು ಸತ್ತೋಗ್ತಾರೆ, ಪ್ರತಿಯೊಂದು ಹಸು ನೀಗ್ತದೆ. ಅದಕ್ಕೋಸ್ಕರ ಗೋಮಾತೆಯ ಬರದಿಂದ ಹಸು ನೀಗುವವರು. ಮನುಷ್ಯ ಮತ್ತು ಜೀವ ಜಂತುಗಳಿಗೆ ಗುರುತಿಸಲಾಗದಂಥ ರೋಗಗಳು ಬರುವವು. ಇನ್ನೂ ಅನೇಕ ರೋಗಗಳು ಬರ್ತವೆ ಅಂತ ನಮ್ಮ ಎಕ್ಸ್ಪೆಕ್ಟೇಷನ್ ಇದೆ. ಈಗ ಅದು ಗುರುತಿಸೋಕ್ಕಾಗಲ್ಲ ಅಂತ ರೋಗ ಬರ್ಬೋದು ಅಂತ. ಪೃಥ್ವಿಯಲ್ಲಿ ಅರವತ್ನಾಲ್ಕು ಪ್ರಕಾರದ ರೋಗಗಳು ಬ ಹರಡುವು. ಋತುಗಳು ಸಮಯವಿಲ್ಲದೆ ಪರಿವರ್ತನೆ ಆಗುವುದು ಮತ್ತು ಕೇವಲ ಹದಿಮೂರು ದಿನಗಳಲ್ಲೇ ಆರು ಋತುಗಳು ಭೋಗವಾಗುವುದು. ಒಂದೊಂದ್ಸಲ ಆರು ಋತುಗಳು ಹದಿಮೂರು ದಿನ ಕಳೆದೋಗುತ್ತೆ. ಆ ಥರ ಉಷ್ಣ ಶೀತ ಚಳಿ ಎಲ್ಲ ಒಂದೇ ಸಲ ಬಂದುಬಿಡ್ತದೆ. ಈಗೆಲ್ಲ ಮಿಕ್ಸ್ ಬರ್ತಾ ಇದೆ ಅಲ್ಲ ನಮಗೆ, ಮಳೆಗಾಲ ಬಿಸಿಲುಗಾಲ ಹಂಗೆ. ನದಿಗಳಲ್ಲಿ ಅಕಾಲಿಕ ಮಹಾಪೂರ ಬರುವುದು. ಈಗ ನದಿಗಳು ನೋಡ್ತಾ ಇದ್ರೆ ಇಲ್ಲಿ ನಮ್ಮ ಊರು ಎಲ್ಲೋ ಇರುತ್ತೆ, ಎಲ್ಲೋ ನದಿ ಇರುತ್ತೆ. ರಾತ್ರಿ ಮಲ್ಕೊಂಡು ಬೆಳಗ್ಗೆ ನೀರು ತುಂಬಿರುತ್ತೆ ಊರೆಲ್ಲ. ಅದು ಈಗ ಆಗ್ತಾ ಇದೆ ನೋಡಿ. ಈಗ ತೆಲಂಗಾಣದಲ್ಲಿ ಆಯ್ತು ನೋಡಿ ಮೊನ್ನೆ ಯಾವುದೋ ಮೋರಂಚಂಪಲ್ಲಿ ಅಂತ, ಗೊತ್ತೇ ಇಲ್ಲ ಅಸಲ್ಗೆ ಅವರಿಗೆ. ಬೆಳಗ್ಗೆ ಎದ್ದು ನೋಡ್ತಾರೆ, ರಾತ್ರಿನೇ ಮನೆ ತುಂಬ ಓನ್ಲಿ ಫೈವ್ ಮಿನಿಟ್ಸ್ ಅವ್ರಿಗೆ ಅದು ಹೊರಗಡೆ ಬರೋಕ್ಕಾಗಿಲ್ಲ. ಆ ಥರ ನೀರು ಕಂಪ್ಲೀಟ್ ಒಂದು ಫ್ಲೋರ್ ಬಿಲ್ಡಿಂಗ್ ವರ್ಕ್ ತುಂಬಿ ಎಷ್ಟೋ ಜನ ಸತ್ತೋದ್ರು, ಊರು ಊರೇ ಖಾಲಿ ಆಯ್ತದು. ಅದೇ ಥರ ಕಾಲಜ್ಞಾನ ಬರೆದಿರೋದನ್ನ ಅದು ನಾವು ಲಾಸ್ಟು ಬ್ರಹ್ಮಯ್ಯನ ಕಾಲಜ್ಞಾನದಲ್ಲಿದೆ, ಇದರಲ್ಲೂ ಅದೇ ಬರೆದಿದ್ದಾರೆ ಪೂರ್ತಿಯಾಗಿ. ಸೂರ್ಯಕಿರಣಗಳು ಹತ್ತು ಪಟ್ಟು ಹೆಚ್ಚಿಗೆ ಪ್ರಕಾಶವಾಗುವು. ಅಂದರೆ ಸೂರ್ಯನ ಕಿರಣ ಇದೆಯಲ್ಲ, ಅದು ಇನ್ನೂ ಟೆನ್ ಟೈಮ್ಸ್ ಜಾಸ್ತಿ ಆಗುತ್ತೆ ಅಂತಿದ್ದಾರೆ. ಅದು ಯಾವ ಥರ ಎಷ್ಟು ಡಿಗ್ರಿ ಅನ್ನೋದು ಆದಮೇಲೆ ಗೊತ್ತಾಗೋದು. ಈಗ ಫಿಫ್ಟಿ ತ್ರೀ ಹೋಗಿದೆ ಅಮೆರಿಕದಲ್ಲಿ, ಅವನ ಲೈಫ್ನಲ್ಲಿ ನೋಡಿಲ್ಲ ಅಂತ ಡಿಗ್ರಿ ನೋಡಿಬಿಟ್ಟು ಅವನ ಈ ಸಲ. ಸಮಯವಲ್ಲದ ಸಮಯದಲ್ಲಿ ಮಂಜು ಪ್ರತಿಸಿಂಬ ಪ್ರತಿಬಿಂಬಿಸುವುದು. ಮಂಜು ಬರುತ್ತೆ ಅನ್ ಟೈಮ್, ಅನ್ ಟೈಮ್ನಲ್ಲಿ ಮಂಜು ಬೀಳುತ್ತೆ. ಅಲ್ಲೆಲ್ಲ ಅದೇ ಆಗ್ತಿರೋದು ಈಗ. ಒಂದು ಕಡೆ ಮಂಜು ಬೀಳುತ್ತೆ, ಒಂದು ಕಡೆ ಮಳೆ ಬರುತ್ತೆ, ಒಂದು ಕಡೆ ಬಿಸಿಲು ಬರುತ್ತೆ. ಮೇಲಿಂದ ಮೇಲೆ ಚಂಡಮಾರುತ ಬರುವು ಮತ್ತು ಚಂಡಮಾರುತದ ಶಕ್ತಿಯಿಂದ ಸಮುದ್ರವು ದಡ ಉಲ್ಲಂಘ ಉಲ್ಲಂಘನೆ ಮಾಡುವುದು. ಈಗ ಮೇಲಿಂದ ಮೇಲೆ ಪ್ರವಾಹ ಚಂಡಮಾರುತ ಬರ್ತಾನೆ ಇದೆ, ಬಂದಾಗ ಏನಾಗುತ್ತೆ, ನದಿ ದಡ ಕೊಚ್ಕೊಂಡು ಹೋಗ್ತಾ ಇರುತ್ತೆ, ಕಮ್ಮಿ ಆಗ್ತಾ ಇರುತ್ತೆ ಭೂಮಿ ನಮಗೆ. ಈಗ ನೀವು ನೋಡ್ತಿದ್ದೀರ ಅದನ್ನ. ಮರುಭೂಮಿ ಮರುಭೂಮಿಯಲ್ಲಿಗೂ ಮಹಾಪೂರ ಬರುವುದು. ಎಷ್ಟೋ ಕಂಟ್ರಿಗಳಲ್ಲಿ ಈಗ ಮರುಭೂಮಿ ಇರುತ್ತೆ, ಅಂಥದ್ರಲ್ಲಿ ಕೂಡ ನೀರು ಸಖತ್ ತುಂಬ್ತಾ ಇದೆ. ಈಗ ಕೆಲವು ಕಡೆಯಲ್ಲಿ ನೀರು ಇರಲ್ಲ, ಅಂಥ ಕಡೆ ಮಳೆ ಫುಲ್ಲಾಗಿ ಬರ್ತಾ ಇದೆ, ನೋಡಿರಲ್ಲ ಅಂತ ಆಗ್ತಾ ಇದೆ. ರಭಸವಾದ ಮಳೆಯಿಂದ ಪರ್ವತದ ತುದಿಯಲ್ಲಿರುವ ಕೂಡ ಮಹಾಪೂರ ಬರುವುದು ಮತ್ತು ಇದರಿಂದ ಮನುಷ್ಯ, ಪ್ರಾಣಿ, ಕೀಟಗಳು ಪ್ರಾಣ ಕಳೆದುಕೊಳ್ಳುವು. ಈಗ ನಮ್ಮದು ಏನಿದೆ ಅಂದರೆ ಉತ್ತರಾಖಂಡು ಇವೆಲ್ಲ ಮೊನ್ನೆ ಬಂತಲ್ಲ ಮಳೆಗಳು, ದೊಡ್ಡ ದೊಡ್ಡ ಬೆಟ್ಟಗಳಲ್ಲಿ ಮಳೆ ಬಂತಲ್ಲ, ಹಿಮಾಚಲ ಪ್ರದೇಶ ಮೊನ್ನೆ ಆಯ್ತು ನೋಡಿ, ಆ ಥರ ಬೆಟ್ಟಗಳಲ್ಲಿ ಮಳೆ ಬಂದ್ಬಿಟ್ಟು ಬೆಟ್ಟ ಬೆಟ್ಟ ಕೊಚ್ಕೊಂಡು ಹೋಗೋ ಟೈಮ್ ಬರುತ್ತೆ ಅಂದರು, ಅದು ಬರ್ದವ್ರು ಇದರಲ್ಲಿ ಆಯಿತಾ. ನೀರಿನಲ್ಲಿ ಜೀವಿಸುವ ಮತ್ತು ಸಮುದ್ರದ ಪ್ರಾಣಿಗಳು, ಕೀಟಗಳು ಬಹಳಷ್ಟು ಜೀವ ಕಳೆದುಕೊಳ್ಳುವ. ಇವೆಲ್ಲ ಸಮುದ್ರ ಪ್ರಾಣಿಗಳು ಎಷ್ಟೋ ಜನ ಸತ್ತೋಗ್ತಾವಂತೆ. ಯಾಕೆಂದರೆ ಮಿಶ್ರ ಮಿಶ್ರಿತವಾಗುತ್ತೆ ಸಮುದ್ರ. ಮಿಶ್ರಿತವಾದಾಗ ಪಾಯ್ಸನ್ ಅವಶ್ಯಕ ಸಾಯೋ ಪರಿಸ್ಥಿತಿ ಬರ್ತಾ ಇದೆ ಈಗ. ಅಸಂಖ್ಯಾತ ಕಾಡು ಪ್ರಾಣಿಗಳು ಪಟ್ಟಣದಲ್ಲಿ ಬಂದು ಮನುಷ್ಯರ ಮೇಲೆ ತೊಂದರೆ ಕೊಡುವು. ಈಗ ನೋಡಿ, ಆನೆ ಆಗ್ಬೋದು, ಹುಲಿ ಆಗ್ಬೋದು, ಚಿರತೆ ಆಗ್ಬೋದು, ಕಾಡು ಪ್ರಾಣಿ ಊರುಗಳು ಬರುತ್ತೆ ಅಂತ ಕಾಲಜ್ಞಾನದಲ್ಲಿ ಇತ್ತು. ಯಾವುದು ಬ್ರಹ್ಮನ ಕಾಲಜ್ಞಾನದಲ್ಲಿ ಬರೆದಿರೋದು, ಅದು ನಾವು ಹೇಳಿದ್ದೀವಿ. ಅದೇ ರೀತಿ ಇಲ್ಲಿ ಕೊಟ್ಟವ್ರು ನೋಡಿ, ಅದಕ್ಕೆ ಇದಕ್ಕೆ ಹೋಲಿಕೆ ಚೆನ್ನಾಗಿ ಆಗ್ತಾ ಇದೆ, ಯಾವುದೂ ಮಿಸ್ಟೇಕ್ ಇಲ್ಲ. ಯಾಕಂದರೆ ಒಂದು ಮಿಸ್ಟೇಕ್ ಆದರೆ ಕಾಲಜ್ಞಾನ ಸುಳ್ಳಾಗ್ಬಿಡುತ್ತೆ. ಅದಕ್ಕೆ ನೋಡಿ, ಪ್ರತಿಯೊಬ್ಬ ಒಂದು ಕನ್ನಡ ಕನ್ನಡದಲ್ಲಿ ಒಬ್ಬರು ಬರೆದವ್ರೆ, ತೆಲುಗಿನಲ್ಲಿ ಬರೆದಿದ್ದಾರೆ, ಈ ಒರಿಸ್ಸಾ ಭಾಷೆಯಲ್ಲಿ ಬರೆದಿರೋ ಗುರುಗಳು, ಈ ಥರ ಎಲ್ಲ ಒಂದೇ ಆಗಿದೆ ನೋಡಿ. ಎಲ್ಲರ ಕಾಲಜ್ಞಾನ ಬಂದಿರೋದು ಒಂದಕ್ಕೇನೆ, ಯಾವುದು ಚೇಂಜಸ್ ಇಲ್ಲ. ಅದಕ್ಕೋಸ್ಕರ ಕಾಲಜ್ಞಾನ ಅಷ್ಟು ನಂಬಿಕೆ. ಒಂದು ಚೇಂಜ್ ಇದ್ರೂ ಕಾಲಜ್ಞಾನ ಸುಳ್ಳು ಅಂತ ನಾನು ಹೇಳ್ಬಿಡ್ತೀನಿ ಪೂರ್ತಿಯಾಗಿ. ಆದರೆ ಈಗ ಮೂರು ಭಾಷೆಯಲ್ಲಿ ನೋಡಿಕೊಂಡ್ರು ಎಲ್ಲ ಅಲ್ಲಿಗೆ ಬಂದಿದೆ ಪೂರ್ತಿಯಾಗಿ, ಅದೇ ಥರ ಹೇಳಿದ್ದಾರೆ, ಅದೇ ಥರ ಬರ್ತಾ ಇದೆ. ಅದಕ್ಕೆ ಕಾಲಜ್ಞಾನಕ್ಕೆ ಒಂದು ಬಲ ಬಂತು, ನಡೆಯೋದು ಗ್ಯಾರಂಟಿ, ಬರೆದ ಕಾಲ ಗ್ಯಾರಂಟಿ ಅಂತ ನಮಗೊಂದು ವಿಶ್ವಾಸ ಬರ್ತಾ ಇದೆ. ಈಗ ನಮ್ಗೆ ಇನ್ನೂ ಒಂದು ಟೂ ಇಯರ್ಸ್ ವೇಟ್ ಮಾಡಬೇಕಾಗುತ್ತೆ ನಾವು, ಇನ್ನೂ ಫುಲ್ ಪಿಕ್ಚರ್ ಬರಬೇಕು ಅಂದರೆ. ಅಷ್ಟರೊಳಗೆಲ್ಲ ನೋಡ್ಕೊಳ್ಳೋಣ ಎಲ್ಲ ನಾನು ಮಾಡಿಬಿಟ್ಟು. ಸೂರ್ಯನ ಉಷ್ಣತೆಯಿಂದ ಉತ್ತರ ಮತ್ತು ದಕ್ಷಿಣ ಧ್ರುವಗಳ ಹಿಮ ಕರಗಿ ಹೋಗುವುದು. ನೋಡಿ, ಈಗ ನಾನು ಹೇಳಿದ್ವು ಲಾಸ್ಟ್ ಟೈಮ್ ಆಗಲೇ, ಹೀಟ್ ಜಾಸ್ತಿ ಆಗಿ ಉತ್ತರ ಧ್ರುವ ಕರಗಿದಾಗ ಅಮೇರಿಕಾ, ಇಂಗ್ಲೆಂಡು ಎಲ್ಲರೂ ಮುಳುಗೋಗುತ್ತೆ ಅಂತ ಲಾಸ್ಟು ಒಂದು episode two years back episode ಹೇಳಿದ್ದೀವಿ. ಅದೇ ರೀತಿ ಇವರು ಬರ್ತಾರೆ, ಇದೇ ಕಾಲದಲ್ಲಿ ಕೂಡ ಅದೇ ಇದೆ, ಅದೇ ಮಾತಿದೆ, ಅದು ಆಗುತ್ತದು. ಈಗ ಇನ್ನು ಶಾರ್ಟ್ಲಿ ಬೇಗ ಬೇಗ ಆಗುತ್ತೆ. ಅಮೇರಿಕಾಗ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅವನಿಗೆ. ಈಗ ಎಷ್ಟೋ ಬಿಲ್ಡಿಂಗ್ಗಳು ಅವನಿಗೆ ಎರಡು ಇಂಚು ಮೂರು ಇಂಚು ಕೆಳಗೆ ಹೋಗ್ತಿದ್ದಾವಂತಲ್ಲಿ ಬಿಲ್ಡಿಂಗ್ಗಳು, ಅಲ್ಲೆಲ್ಲಿ ನ್ಯೂಸ್ ಕೊಡ್ತಾ ಇದ್ದಾರೆ, ಪೂರ್ತಿ ರಿಸಲ್ಟ್ ಇನ್ನೂ ಕೊಟ್ಟಿಲ್ಲ ಅವನು.
ದೊಡ್ಡ ದೊಡ್ಡ ಅರಣ್ಯದಲ್ಲಿ ಹತ್ತಿದ ಬೆಂಕಿಯಿಂದ ಸಾಕಷ್ಟು ಕಾಡು ಪ್ರಾಣಿಗಳು ಮರಣ ಹೊಂದುವುವು. ಇದು ಆಸ್ಟ್ರೇಲಿಯಾದಲ್ಲಿ ನೋಡೇ ನೋಡಿದ್ದಾರೆ, ಎಷ್ಟು ಕೋಟಿಗಟ್ಟಲೆ ಪ್ರಾಣಿಗಳು ಸತ್ತೋಗಿದ್ದು ಹೋದ ಹೋದ ವರ್ಷ. ಭೂಮಿಯ ಮೇಲೆ ಮೂಲೆಗಳಲ್ಲಿ ಪ್ರತಿ ತಿಂಗಳು ಪ್ರತಿದಿನ ಭೂಕಂಪನ ಕಂಡುಬರುವುದು. ಇದು ಕಂಪಲ್ಸರಿ ಆಗಿದೆ. ಈಗ ಎಲ್ಲೋ ಒಂದು ಕಡೆ ಭೂಮಿ ನಡುತ್ತಾನೆ ಇರ್ತದೆ, ಪ್ರಪಂಚದಲ್ಲಿ ಎಲ್ಲೋ ಒಂದು ಕಡೆ ಭೂಮಿ ಶೇಕ್ ಆಗ್ತಾನೆ ಇದೆ. ಹಗಲಲ್ಲಿ ನಕ್ಷತ್ರ ಕಂಡು ಬರುವು, ಇದು ಕಾಣಿಸ್ತದೆ, ಕಾಣಿಸಿದಾಗಲೇ ಇನ್ನೂ ಕಾಣಿಸ್ತವೆ ಮುಂದಕ್ಕೆ. ಉಂಜಿನ ಮುಕುಟವು ಕೆಂಪು ಬಣ್ಣದಿಂದ ಬಿಳಿ ಬಣ್ಣಕ್ಕೆ ಪರಿವರ್ತನೆ ಆಗುವುದು. ವೈಶಾಖ ತಿಂಗಳಲ್ಲಿಯೂ ಕಮಲ ಹರಳುವುದು. ನಾಲ್ಕು ದಿಕ್ಕುಗಳಿಗೆ ಹೊಗೆ ಹೊಗೆ ಅಂತ ಕಾಣಿಸುವುದು. ಹೊಗೆ ಕಾಣಿಸೋದಂಗಾಗುತ್ತೆ ಪ್ರತಿ ನಾಲ್ಕು ದಿಕ್ಕಲು, ಆ ಥರ ಮಂಜು ಮುಚ್ಕೊಂಡ್ಬಿಡುತ್ತೆ, ಸೂರ್ಯನ ಕಾಣಿಸಲ್ಲ. ಪೃಥ್ವಿಯ ಸಮವಾದ ಸ್ಥಳ ಮತ್ತು ಗುಡ್ಡಗಾಡು ಪ್ರದೇಶದಲ್ಲಿ ಮೋ ಮೋಡ ಒಡೆದು ಮಳೆಯಾಗುವುದು. ಅದೇ ಇದು ಹೇಳ ಮೋಡ ಬ್ಲಾಸ್ಟ್ ಅಂತೀವಲ್ಲ, ಹೇಳ್ತಿದ್ದೆ ಮನೇಲಿ ಬ್ಲಾಸ್ಟ್ ಆಯಿತು ಅಂತ, ಅದೇ ಥರ ಇದು ಆಗಲೇ ಬರೆದು ಬಿಟ್ಟಿದ್ದಾರೆ ಇದು ಪೂರ್ತಿಯಾಗಿ. ಪ್ರತಿ ತಿಂಗಳು ಪೃಥ್ವಿಯು ಯಾವುದಾದ್ರೂ ಒಂದು ಸ್ಥಳದಲ್ಲಿ ಗಾಳಿ, ಬಿರುಗಾಳಿ, ಚಂಡಮಾರುತ ಇತ್ಯಾದಿಗಳು ಕಾಣಿಸುವು. ಪ್ರತಿಯೊಂದು ಪ್ರಪಂಚದಲ್ಲಿ ಒಂದು ಕಡೆ ಸುಂಟ್ರ ಗಾಳಿ ಬರುತ್ತೆ, ಮಳೆ ಬರುತ್ತೆ, ಭೂಕಂಪಗಳಾಗ್ತವೆ, ಆಗ್ತಾನೆ ಇರುತ್ತೆ ಅಂತ ಬರೆದಿರೋದನ್ನ. ಪೃಥ್ವಿಯಲ್ಲಿ ಬಹಳಷ್ಟು ಹೊಸ ಮತ್ತು ಸುಪ್ತ ಜ್ವಾಲಾ ಜ್ವಾಲಾಮುಖಿಗಳು ಪ್ರಜ್ವಲಗಳು. ಜ್ವಾಲಾಮುಖಿಗಳು ಹೊಸ ಹೊಸದಾಗಿ ಎಲ್ಲಂದ್ರಲ್ಲೇ ಬರ್ತವೆ, ಗೊತ್ತಾಗಲ್ಲ ಅಲ್ಲಿ ಇರುತ್ತೆ ಅಂತ, ಅಲ್ಲಿ ಬಂದಿರ್ತವೆ ಜ್ವಾಲಾಮುಖಿ. ಗ್ರಹ ಮತ್ತು ನಕ್ಷತ್ರಗಳ ಮೇಲೆ ಬರುವಂತಹ ಪರಿವರ್ತನೆಗಳು, ಇದು ನೆಕ್ಸ್ಟ್ ಪಾಯಿಂಟ್. ಇದು ಚಂದ್ರನ ಕಿರಣಗಳು ಮಂದವಾಗಿ ಕಾಣಿಸ್ತವು, ಬರ್ತಾ ಬರ್ತಾ ಸೂರ್ಯ ಸ್ವಲ್ಪ ಹೀಟ್ ಕಮ್ಮಿ ಆಗ್ತಾರೆ ಮುಂದಕ್ಕೆ. ಸೂರ್ಯನ ಕಿರಣಗಳು ಬಹಳಷ್ಟು ಪ್ರಬ ಪ್ರಬಲವಾಗಿ ಕಂಡುಬರುವು. ಮೇಲಿಂದ ಮೇಲೆ ಪಕ್ಷ ಪಕ್ಷಗಳಲ್ಲಿ ಪರಿವರ್ತನೆಯಾಗಿ ಹದಿಮೂರರಿಂದ ಪಕ್ಷ ಪ್ರಕಾಶವಾಗುವುದು. ಅವು ಶಾರ್ಟ್ ಆಗ್ತಾವೆ, ಅಲ್ಲಿಗೆ ಪಕ್ಷಗಳೇ ಶಾರ್ಟ್ ಆಗಿಬಿಡ್ತವೆ. ಮೇಲಿಂದ ಮೇಲೆ ಆಕಾಶದಿಂದ ಉಲ್ಕಾಪಿಂಡಗಳು ಬೀಳುವು, ಅಂದರೆ ನಕ್ಷತ್ರ ಮಳೆ, ಬೆಂಕಿ ಮಳೆ ಅಂತ ಹೇಳಿದೀವಲ್ಲ ನಾವು ಅದರಲ್ಲಿ, ಅದನ್ನೇ ಹೇಳ್ತಿರೋದು ಇವರು. ಸಾಕಷ್ಟು ಬಾರಿ ಒಂದೇ ದಿನದಲ್ಲಿ ಅಮಾವಾಸ್ಯೆ ಮತ್ತು ಸಂಕ್ರಾಂತಿ ಸಂಭವದು. ಅಮಾವಾಸ್ಯೆ ಮತ್ತು ಸಂಕ್ರಾಂತಿ ಸಂಭವದು ಒಂದೇ ದಿನದಲ್ಲೇ ಆಗುತ್ತಂತೆ. ಅಮಾವಾಸ್ಯೆ ಅಂದರೆ ಇದು ಹುಣ್ಣಿಮೆ ಒಂದೇ ದಿನದಲ್ಲಿ ಆಗುವುದು ಅಂದರೆ ನಾವು ಹೇಳಿದೀವಲ್ಲ, ಅಮಾವಾಸ್ಯೆ ಚಂದ್ರೋದಯ ಏನು ಅಂತ ಕಾಲದಲ್ಲಿದೆ, ಅದೇ ಮಾತಿದು. ಸಾಕಷ್ಟು ಬಾರಿ ಒಂದೇ ದಿನದಲ್ಲಿ ಹುಣ್ಣಿಮೆ ಮತ್ತು ಸಂಕ್ರಾಂತಿ ಸಂಭವದು. ಒಂದೇ ಪಕ್ಷಾಂತರದಲ್ಲಿ ಅಮಾವಾಸ್ಯೆಯನ್ನು ಸೂರ್ಯಗ್ರಹಣ ಮತ್ತು ಹುಣ್ಣಿಮೆ ಎಂದು ಚಂದ್ರಗ್ರಹಣ ಕಾಣಿಸುವುದು. ಒಂದೇ ಪಕ್ಷಾಂತರ ಹದಿನೈದು ದಿವಸದಲ್ಲಿ ಎರಡು ಆಗುತ್ತೆ ಅಂತೇಳಿ ಆಗ್ಯಾವೆ, ಎಷ್ಟೋ ಜನ ಆಗ್ಯಾವೆ ಇವು. ಸಮಯವಲ್ಲ ಸಮಯದಲ್ಲಿ ಸೂರ್ಯ ಮತ್ತು ಚಂದ್ರರ ನಾಲ್ಕು ಕಡೆಗಳಲ್ಲಿ ಪ್ರಭಾವಳಿ ಕಂಡುಬರುತ್ತೆ. ಸೂರ್ಯ ಮತ್ತು ಚಂದ್ರರ ನಾಲ್ಕು ಕಡೆಗಳಲ್ಲಿ ಪ್ರಭಾವಳಿ ಕಂಡುಬರುತ್ತೆ. ಅವ್ರದ್ದು ನಾಲ್ಕು ದಿಕ್ಕಿನಲ್ಲಿ ಕಾಣಿಸುತ್ತಂತೆ ಅವ್ರ ರೂಪಗಳು. ಅದು ಯಾವ ಥರ ಮುಂದೆ ಆಗಬೇಕವೋ ಆ ನೋಡಿದ ಮೇಲೆ ಗೊತ್ತಾಗುತ್ತೆ ಅದು. ಮೇಲಿಂದ ಮೇಲೆ ಗ್ರಹ ಮತ್ತು ನಕ್ಷತ್ರಗಳಲ್ಲಿ ಅಸ್ವಾಭಾವಿಕ ಬದಲಾವಣೆ ಕಂಡುಬರುವುದು. ಗ್ರಹಗಳಲ್ಲಿ ಕೂಡ ಗ್ರಹ ತಪ್ಪುತ್ತೆ ದಾರಿ ಅಂತಾರಲ್ಲ ಹಾಗೆ ನವಗ್ರಹಗಳು ಸರಿಯಾದ ದಾರಿಯಲ್ಲಿ ನಡೆಯಲ್ಲ. ಅವರು ಅಷ್ಟೇ ಹೆಂಗೆ ಸಿಕ್ಕಿದ್ರೆ ಹಂಗೆ ಹೋಗ್ತಿರ್ತಾರೆ, ಕಂಪ್ಲೀಟು ದಾರಿ ತಪ್ಪಿಸ್ಬಿಡ್ತಾರೆ ಅವರನ್ನು. ಸೂರ್ಯನ ಕಿರಣಗಳು ಹತ್ತು ಪಟ್ಟು ಹೆಚ್ಚಿನ ಪ್ರಕಾಶಮಾಗುವುದು, ಟೆನ್ ಟೈಮ್ ರೈಟ್ ಆಗ ಇನ್ನೂ ರೈಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅದನ್ನ. ಗ್ರಹಗಳ ಚಲನವಲನ ಗತಿಯಲ್ಲಿ ಮೇಲಿಂದ ಮೇಲೆ ಬದಲಾವಣೆ ಕಾಣಿಸ್ಕೊಳ್ಳುವುದು ಗ್ರಹ ಮತ್ತು ನಕ್ಷತ್ರದ ಸ್ಥಿತಿಯ ಅನುಗುಣವಾಗಿ ಇರುವುದಿಲ್ಲ. ಗ್ರಹಕ್ಕೂ ನಕ್ಷತ್ರಕ್ಕೂ ಯಾವ್ದು ಪಂಚಾಂಗ ಯಾವುದು ಸರಿಯಲ್ಲ ನೋಡ್ಕೊಳ್ಳಿ. ಅರ್ಧ ಅರ್ಧ ದಿನ ಬರ್ತಾವಲ್ಲ ಈಗ. ಮೊದಲು ಸಿಕ್ಸ್ ಟು ಸಿಕ್ಸ್ ಇತ್ತು ಯಾವ್ದಾನ ಒಂದು ತಿಥಿ ಬಂದರೆ, ಈಗ ಪ ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ, ಬೆಳಗ್ಗೆ ಬೇರೆ ಇರುತ್ತೆ, ಆರು ಗಂಟೆ ಒಂದು ಮೂರು ಗಂಟೆ ಇರುತ್ತೆ. ಹಂಗೆ ತಿಥಿಗಳಿಗೂ ಸರಿಯಾಗಿ ಬರ್ತಿಲ್ಲ, ಡೇ ಟ್ವೆಂಟಿ ಫೋರ್ ಅವರ್ಸ್ ಬರ್ತಿಲ್ಲ, ಎಲ್ಲ ಚೇಂಜ್ ಆಗಾಕ್ಬಿಟ್ಟಿದೆ. ಅದೇ ಹೇಳೋದು ಗ್ರಹ ಪಲ್ಲಟ ಆಗ್ತಾಯಿದೆ ಅಂತ. ಏಳು ದಿವಸ ಮತ್ತು ಏಳು ರಾತ್ರಿ ಸೂರ್ಯ ಮತ್ತು ಚಂದ್ರರು ಉದಯವಾಗಲಾರರು ಮತ್ತು ಕತ್ತಲೆ ಆವರಿಸಿರುವುದು. ಏಳು ದಿವಸ ಏಳು ರಾತ್ರಿ ಒನ್ ವೀಕು ಸೂರ್ಯಚಂದ್ರರು ಕಾಣಿಸೋದಿಲ್ವಂತೆ. ಆ ಥರ ನಾವು ಕತ್ತಲು ಹೋಗ್ತೀವಿ ಅಂತ ಹೇಳಿ ಮುಂದಕ್ಕೆ ಬರ್ಬೋದು ಅದು. ಯುಗ ಪರಿವರ್ತನೆ ಸಮಯದಲ್ಲಿ ಭಗವಾನ್ ಶ್ರೀ ಕಲ್ಕಿ ಅವತಾರದಿಂದ ಹೊಸ ಸೂರ್ಯ, ಹೊಸ ಚಂದ್ರ ಮತ್ತು ಹೊಸ ನಕ್ಷತ್ರಗಳು ಸ್ಥಾಪನೆಯಾಗುವು. ನೋಡಿ, ಕಲ್ಕಿ ಭಗವಾನ್ ಬಂದ ಮೇಲೆ ಹೊಸ ಸೂರ್ಯ ಬರ್ತಾರೆ. ಅದು ದ್ವಿಸೂರ್ಯ, ಎರಡು ಸೂರ್ಯ ಹುಡ್ತಾನೆ ಅಂತ ಹೇಳ್ತಾರಲ್ಲ, ಆ ಟೈಮ್ ನಾವೆಲ್ಲ ಆಗ್ಬೋದು ಅಂತ ನಮ್ಮ ಒಂದು ಊಹೆ. ಬಟ್ ಈಗ ನೋಡಿ, ಹೊಸ ಸೂರ್ಯ ಬರ್ತಾರಂತೆಲ್ಲನೂ, ಹೊಸ ನಕ್ಷತ್ರಗಳೆಲ್ಲ ಹೊಸ ಹೊಸ ಹೊಸದಾಗಿ ಬರ್ತವೆ ಇನ್ನು ಪೂರ್ತಿಯಾಗಿ ಕಲ್ಕಿ ಭಗವಾನ್ ಬಂದ ಮೇಲೆ. ಯಾರು? ವೀರ ವಸಂತರಾಯರು ಬಂದ ಮೇಲೆ ಆಮೇಲೆ ಇವೆಲ್ಲ ಬರುವುದು. ಆಧ್ಯಾತ್ಮಿಕ ಪರಿವರ್ತನೆ ಆಗುತ್ತೆ. ಬಹಳಷ್ಟು ದೇವಸ್ಥಾನಗಳ ಮೇಲೆ ಸಿಡಿಲು ಬೀಳುವುದು ಇದು ಆಗ್ತಾ ಇದೆ. ಇದು ಉದಾಹರಣೆ ಅಂದರೆ ನೋಡಿ, ಪೂರಿ ಜಗನ್ನಾಥ ದೇವಸ್ಥಾನ ಗುಡಿನೂ ಸಿಡಿಲು ಬೀಳುತ್ತೆ ಅಂತ ಹೇಳೋದು, ಸಿಡಿಲು ಅದು ಬಿದ್ದಿದೆ ಅಂತೆ. ಅದು ಇದರಲ್ಲಿದೆ, ಇನ್ನು ಲಾಸ್ಟ್ ಪ್ಯಾರಲ್ ಸಿಗುತ್ತದು, ಲಾಸ್ಟ್ ಪ್ಯಾರಲ್ ಸಿಗುತ್ತದು. ಏನೇನು ನಡೆದಿದೆ, ಬಹಳಷ್ಟು ದೇವಸ್ಥಾನಗಳ ಮೇಲೆ ಸಿಡಿಲು ಬೀಳುವುದು, ಎಷ್ಟೋ ಟೆಂಪಲ್ಸ್ ಮೇಲೆ ಸಿಡಿಲು ಬಿದ್ದಿದೆ, ಬೀಳುತ್ತದೆ. ಈಗ ಈ ಕಾಲಜ್ಞಾನ ಪ್ರಕಾರವಾಗಿಯೂ ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿ ಸಿಡಿಲು ಬಳಿಬೇ ಬೀಳಬೇಕು, ಇದು ಬಿದ್ದಿದೆ. ಶಿವ ದೇವಸ್ಥಾನ ದೇವಸ್ಥಾನ ಯಾವತ್ತು ಸಿಡಿದು ಸಿಡಿಲು ಬೀಳುತ್ತೋ ಆವತ್ತು ಅಲ್ಲಿ ದೇವಸ್ಥಾನದಲ್ಲಿ ಪವರ್ಸ್ ಇರೋದಿಲ್ಲ. ಅದು ಕಾಲಜ್ಞಾನದ ಪ್ರಕಾರ ಇಲ್ಲ. ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಕಲ್ಲು ಬಿದ್ದ ಮೇಲೆ ದೇವರಲ್ಲಿಂದ ಜಾಗ ಖಾಲಿ ಮಾಡಿದ್ದಾರೆ ಜಗನ್ನಾಥರು. ಅವರು ಕಲ್ಕಿ ಅವತಾರ ರೂಪ, ಮಾನವ ರೂಪವನ್ನು ತಾಳಿದ್ದಾರೆ. ಅಲ್ಲಿಂದ ಅನ್ಯಾಯಗಳು, ಅಕ್ರಮಗಳು ಆ ದೇವಸ್ಥಾನಗಳು ನಡೆಯುತ್ತವೆ, ನಡೀತಾ ಇದೆ. ಈಗ ಆ ದೇವಸ್ಥಾನಗಳು ಕಲ್ಲು ಸಿಡಿಲು ಬಿದ್ದಿದೆ. ಅದು ನಿನ್ನ ಎಷ್ಟು ಇದರಲ್ಲಿ ಹೇಳ್ತಿ ಓದ್ತೀನಿ, ಅದರಲ್ಲಿ ಸಿಕ್ಕುತ್ತೆ ನಿಮ್ಗೆ. ಅದರಲ್ಲಿ ಅಲ್ಲಲ್ಲಿ ಸಿಡಿಲಿನಿಂದ ದೇವಸ್ಥಾನ ಧ್ವಜಗಳು ಭಸ್ಮವಾಗುವು, ಇದು ಆಗಿದ್ದಾವೆ. ಆಯಿತಾ? ಕಲ್ಲಿಗೆ ನೀ ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿ ಬೆಂಕಿ ಬ ಅದಕ್ಕೆ ಹತ್ಕೊಂಡಿದೆ ಆ ಬಾವುಟಕ್ಕೆ. ಕೆಲವೊಂದು ಮಂದಿರಗಳಲ್ಲಿ ಕಳ್ಳತನ ಮತ್ತು ಆತಂಕಕಾರಿ ದರೋಡೆಗಳು ನಡೆಯುವು ಮತ್ತು ದೇವಸ್ಥಾನದಿಂದ ಮೂರ್ತಿಗಳು ಕಳ್ಳತನವಾಗುವು. ಎಷ್ಟೋ ನಡೀತಾ ಇದೆ ಈಗ. ಎಲ್ಲ ಸ್ಮಗಲ್ ಮಾಡ್ತಾರಲ್ಲಪ್ಪ, ದೇವಸ್ಥಾನದಲ್ಲಿ ಕಂಚು ವಿಗ್ರಹಗಳನ್ನು ಎತ್ಕೊಂಡು ಹೋಗ್ಬಿಟ್ಟು ಅದನ್ನೇ ವಿಷಯವನ್ನು ಇವರು ಪ್ರಸ್ತಾವನೆ ಮಾಡಿದ್ದಾರೆ. ದೇವಸ್ಥಾನಗಳಲ್ಲಿ ಜನರು ದುಷ್ಕರ್ಮಗಳನ್ನು ಮಾಡುವವರು, ಅನ್ಯಾಯ ಜಾಸ್ತಿ ಮಾಡ್ತಾರೆ. ಅಲ್ಲಿ ಪಾಲಿಟಿಕ್ಸು, ಬಿಸ್ ದುಡ್ಡುಗೋಸ್ಕರ ಏನೇನೋ ಅನ್ಯಾಯ ಮಾಡ್ತಿದ್ದಾರೆ, ದೇವಸ್ಥಾನವೂ ಮಾಡ್ತಿದ್ದಾರೆ. ಮಾಂಸಾಹಾರ ಮತ್ತು ಮದ್ಯ ಸೇವನೆ ಮಾಡಿ ಪೂಜಾರಿಗಳು ಮಂದಿರದಲ್ಲಿ ಪೂಜೆ ಮಾಡುವವರು. ನೋಡಿ, ಇದೆಲ್ಲ ಬರೆದಿದ್ದಾರೆ, ಈ ಥರ ಎಲ್ಲ ಮಾಡ್ತಾರಂತೆ. ಅದು ನಮಗೆ ಗೊತ್ತಿಲ್ಲ, ಮಾಡಿರೋ ಗೊತ್ತಿಲ್ಲ, ಬಟ್ ನಿಮ್ಗೇನು ಗೊತ್ತಿದ್ದರೆ ಹೇಳಿ, ಪರವಾಗಿಲ್ಲ. ಜನರು ಕೂಡ ಮಾಂಸಾಹಾರ ಮತ್ತು ಮದ್ಯಪಾನ ಮಾಡಿ ಮಂದಿರಗಳಲ್ಲಿ ಪ್ರವೇಶ ಮಾಡುವವರು.
ಬೇರೆ ಬೇರೆ ಮಂದಿರಗಳಲ್ಲಿ ಮತ್ತು ಆಧ್ಯಾತ್ಮಿಕ ಸ್ಥಾನಗಳಲ್ಲಿ ಆಧ್ಯಾತ್ಮಿಕ ವಾತಾವರಣ ಇರುವುದಿಲ್ಲ. ನೋಡಿ, ಆಧ್ಯಾತ್ಮಿಕ ಮಂದಿರಗಳಲ್ಲಿ ಆಧ್ಯಾತ್ಮ ಇರೋದಿಲ್ಲ. ಸುಮ್ಮನೆ ಆಧ್ಯಾತ್ಮಿಕ ಮಂದಿರ ಅಂತಾರೆ, ಅಲ್ಲಿ ಆಧ್ಯಾತ್ಮಿಕ ಇರೋದಿಲ್ಲ. ಆ ಥರ ಪರಿವರ್ತನೆ ಎಷ್ಟೋ ಟೆಂಪ ಇದರಲ್ಲಿ ನಡೀತಾ ಇದೆ. ದೇವ ದೇವತೆಗಳು ಇದ್ದರೂ ಕೂಡ ಮಂದಿರಗಳು ರಕ್ಷಣೆ ಆಗುವುದಿಲ್ಲ. ದೇವರು ದೇವರ ಅದು ರಕ್ಷಣೆ ಇರೋದಿಲ್ಲ. ದೇವರೇ ಅದನ್ನ ಕಾಪಾಡೋಕ್ಕಾಗ್ತದೆ. ಅವ್ರಿಗೆ ಕಳ್ತನ ಮಾಡ್ಕೊಂಡು ಹೋಗ್ತೇನೆ ಅಂತ ಸುಮ್ಮನೆ ಇರ್ತಾರೆ ದೇವ್ರುಗಳು. ಆ ಥರ ಪರಿಸ್ಥಿತಿ ಬಂದುಬಿಟ್ಟಿದೆ ಈಗ. ಅಂದರೆ ಯಾಕೆಂದರೆ ದೇವರುಗಳು ಪವರ್ಸ್ ಇಲ್ಲ ಈಗ. ನಕ್ಷತ್ರ ಬರೋ ತನಕ ಪವರ್ಸ್ ಬರಲ್ಲ. ನಕ್ಷತ್ರ ಬಂದ ಮೇಲೆ ಹೈ ಪವರ್ ಬರುತ್ತೆ ದೇವರುಗಳಿಗೆ. ಪ್ರತಿಯೊಂದು ಚಿಕ್ಕ ದೇವರುಗಳು ಮಾತಾಡ್ತಾರೆ ನಮ್ಮ ಹತ್ರ. ಆ ಥರ ಪರಿಸ್ಥಿತಿ ಆವಾಗ ಉದ್ಭವ ಆಗುತ್ತೆ. ಆವಾಗ ಪ್ರತಿಯೊಂದರಲ್ಲೂ ದೇವರು ಇರ್ತಾರೆ. ಪ್ರತಿಯೊಂದು ದೇವಸ್ಥಾನದಲ್ಲಿ ಪವರ್ ಜಾಸ್ತಿ ಇರುತ್ತೆ. ನಮಗೆ ಭಯ ಭಕ್ತಿ ಬರುತ್ತೆ ಅವಾಗ. ಕಂಡ ಕಂಡಲ್ಲಿ ದೇವ ದೇವತೆಗಳು ಪೂಜೆಗಳನ್ನು ಮಾಡಲಾರರು, ಎಲ್ಲಿ ಮಾಡೋಂಗಿಲ್ಲ, ಯಾಕೆ ಸಿಕ್ಕರೆ ಹೋಗೋ ಅಂತ ಹೇಳ್ತಾರೆ. ಈ ಎಲ್ಲ ಪಾಪ ಕರ್ಮಗಳಿಂದ ದೇವ ದೇವತೆಗಳು ದೇವಸ್ಥಾನಗಳಿಂದ ಸ್ಥಾನವನ್ನು ತ್ಯಜಿಸಿದ್ದಾರೆ. ನೋಡಿ, ಈಗ ನಾನು ಮಾತಾಡಿದೆ ಅದೇ ಬಂದಿದ್ದೆ ಇಲ್ಲಿ. ಅಂದರೆ ದೇವಸ್ಥಾನ ಬಿಟ್ಟವರು ದೂರ ಇದ್ಬಿಟ್ಟವ್ರು, ಮಾಡ್ಕೊಂಡು ಹೋಗ್ರಪ್ಪ ಅಂತ ಹೇಳಿ, ಮನುಷ್ಯರ ಸವಾಸ ಬೇಡ ಅಂತ ಹೇಳ್ಬಿಟ್ಟು ದೇವರು ಓಡಾಗ್ಬಿಟ್ಟವ್ರು ಹಂಗೆ. ಗುರು ಶಿಷ್ಯ ಮತ್ತು ಸಾಧು ಸಂತರ ರೂಪುರೇಖೆಗಳು ಹೆಂಗಿರ್ತಾನೆ ಹೇಳಿದಾರೆ ನೋಡಿ ಇದರಲ್ಲಿ. ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳೋಗೋಸ್ಕರ ಜನರು ಗುಂಪು ಪರಂಪರೆಯಾಗಿ ಪ್ರಾರಂಭ ಮಾಡುವರು. ಆಯಿತಾ? ಗುರು ಜನರಿಗೆ ಶಾಸ್ತ್ರ ಪುರಾಣ ಜ್ಞಾನ ಇರುವುದಿಲ್ಲ. ತಂತ್ರ ಸಾಧನೆ ಮಾಡಿ ಕೆಲವೊಂದು ಜನ ತಮ್ಮಷ್ಟಕ್ಕೆ ತಾವು ಗುರು ಎನ್ನಿಸ್ಕೊಳ್ಳು ಎಂದು ಎಂದೆನಿಸ್ಕೊಳ್ಳುತ್ತಾರೆ. ಇದು ನಿಮಗೆ ಗೊತ್ತಾಗ್ತಿದೆ ಎಲ್ಲನೂ. ಯಾರ್ಯಾರು ಹೆಂಗೆ ಸುಮ್ಮ ಸುಮ್ಮನೆ ಕಾವಿ ಬಟ್ಟೆ ಹರಿಸ್ಕೊಂಡು ನಾನು ಗುರು ನಾನು ಗುರು ಅಂತ ಹೇಳ್ತಿರೋದು ನಾನು ಲಾಸ್ಟ್ ಟೈಮ್ ಹೇಳಿದ್ವಲ್ಲ ಎಪಿಸೋಡಲ್ಲಿ, ಅದೇ ಥರ ಇದು ಅದರಲ್ಲೂ ಬಂದಿದೆ. ಅದರಲ್ಲಿ ಆ ಜನರು ಭೂತ ಪ್ರೇತ ಪಿಶಾಚಗಳ ಬಗ್ಗೆ ನಿರಾಕರಣೆ ಮಾಡುವವರಾಗಿರ್ತಾರೆ. ಆ ಜನರು ಸಮಾಜದಲ್ಲಿ ದೊಡ್ಡ ಗುರುಗಳೆಂದು ಎನಿಸಿಕೊಳ್ಳುತ್ತಾರೆ. ಅವ್ರಿಗೆ ಜಾಸ್ತಿ ಇಂಪ್ಲುಯೆನ್ಸ್, ಆ ಥರ ಕೆಲಸ ಮಾಡೋ ಗುರುಗಳಿಗೆ ಜಾಸ್ತಿ ಇಂಪ್ಲುಯೆನ್ಸ್ ಇರುತ್ತೆ, ಅವ್ರಿಗೆ ಮರ್ಯಾದೆ ಏನು ರಾಜಭೋಗ ಇರುತ್ತೆ. ಗುರು ಪರಂಪರೆಯಲ್ಲಿ ಮಾಂಸಾಹಾರ ಮತ್ತು ಮದ್ಯಪಾನಕ್ಕೆ ಪ್ರಶಸ್ತಿ ಕೊಡಲಾಗುವುದು. ಮೇಲುಜಾತಿಯವರೆಂದು ಅನಿಸಿಕೊಳ್ಳುವ ಜನರು ಕೈಯಲ್ಲಿ ಜಾ ಜಾಲಿ ಕಟ್ಟಿಗೆ ತೆಗೆದುಕೊಂಡು ಮೀನು ಹಿಡಿಯುವವರು ಮತ್ತು ಕುಟಕರ ಕುಟ ಕೆಲಸ ಕುಟಕರ ಕೆಲಸ ಅಂದರೆ ಕಸಾಯ ಕೆಲಸ ಮಾಡೋರು ಅಂತ ಇಲ್ಲಿ ಬ್ರ್ಯಾಕೆಟ್ನವ್ರು ಹಾಕೋರಲ್ಲಿ. ಬ್ರಹ್ಮಚರ್ಯ ಆಚರಣೆ ಮಾಡುವ ಜನರು ಬ್ರಹ್ಮ ಬ್ರಹ್ಮಚರ್ಯದ ಪಾಲನೆ ಮಾಡಲಾರರು. ಬ್ರಹ್ಮಚರ್ಯ ಅಂತ ಹೇಳ್ಬಿಟ್ಟು ಅವ್ರ ಕೈಯಲ್ಲಿ ಆಗಲ್ಲ ಮಾಡೋಕ್ಕದನ್ನ, ಅದು ತಪ್ಪೋಗುತ್ತೆ ದಾರಿ. ತಂದೆ ತಾಯಿಯಂದಿರು ಇಟ್ಟಂತಹ ಹೆಸರನ್ನು ಬದಲಾಯಿಸಿ ಅದರ ಮುಂದೆ ಸಂತ, ಸ್ವಾಮೀಜಿ, ದಾಸ, ಮಹಾರಾಜ ಇತ್ಯಾದಿ ಉಪನಾಮಗಳನ್ನು ಜೋಡಿಸಿ ತಮ್ಮಷ್ಟಕ್ಕೆ ತಾವು ಠಾಕೂರ, ಮಹಾಪುರುಷ ಅಂತ ಕರೆಸಿಕೊಳ್ಳುತ್ತಾರೆ. ಹೇಳ್ತಾರಲ್ಲಪ್ಪ, ಯಾವುದೋ ಹೆಸರಿಕ್ಕೋದು, ಅದ್ರ ಮುಂದೆ ಸ್ವಾಮಿ ಅಂತ ಹಾಕೋದು, ನಾನು ಗುರು ಅಂತ ಹೇಳೋದು, ಅವೆಲ್ಲ ಮುಂದಕ್ಕೆ ನಡೆಯುತ್ತೆ ನಾನು ಬರೋಕ್ಕೆ ಮುಂಚೆ ಅಂತ ಕಾಲಕ್ಕೆ ನಾನು ಬರೆದಿರೋದನ್ನ. ಕೇಸರಿ ಮತ್ತು ಕಾವಿ ವಸ್ತ್ರಗಳನ್ನು ಧರಿಸಿಕೊಂಡು ತಮ್ಮಷ್ಟಕ್ಕೆ ತಾವೇ ಗುರುವೆನಿಸ್ಕೊಳ್ಳೋರು. ನೋಡಿ, ಇದು ಹೇಳಿದಾರೆ ಪಾಯಿಂಟು, ಅರ್ಥ ಮಾಡ್ಕೊಳ್ಳಿ ಚೆನ್ನಾಗಿ. ಅರಣ್ಯವನ್ನು ನಾಶನ ಮಾಡಿ ಹಾವಿನ ಹುತ್ತಕ್ಕೆ ಪೂಜೆ ಮಾಡಿ ಅದನ್ನು ದೇವರು ಕನಸಿನಲ್ಲಿ.
ಆದೇಶ ಕೊಟ್ಟಿದ್ದಾನೆ ಅಂತ ಸುಳ್ಳು ಹೇಳಿ ಮಹಿಮೆಯ ಪ್ರಚಾರ ಮಾಡುವವರು. ಎಷ್ಟು ನೀಟಾಗಿ ಬರೆದವರು ನೋಡಿದ್ನ. ಗುರು ಎನಿಸಿಕೊಳ್ಳುವವರು ಜನರ ಶಿಷ್ಯರೊಂದಿಗೆ ಜೊತೆ ಮದುವೆ ಮಾಡಿಕೊಂಡು ಅವರಿಗೆ ನಗ್ನ ಅಷ್ಟಪಟ್ಟದ ರಾಣಿ ಅಂತ ಕರೆಯುವವರು. ಗುರು ಜನರ ತಮ್ಮಷ್ಟಕ್ಕೆ ತಾವು ದೇವರ ಅವತಾರವೆಂದು ಹೇಳಿ ಸ್ವತಃ ಘೋಷಣೆ ಮಾಡಿಕೊಳ್ಳುವವರು. ನಕಲಿ ಶಂಖಚಕ್ರ ತೋರಿಸಿ ತಮ್ಮಷ್ಟಕ್ಕೆ ತಾವೇ ಭಗವಾನ್ ಕಲ್ಕಿ ಅವತಾರ ಅಂತ ಹೇಳಿಕೊಂಡು ಜನರನ್ನು ಲೂಟಿ ಮಾಡುವವರು. ಇದು ಮುಂದಕ್ಕೆ ಬರ್ತಾರೆ, ಇದನ್ನ ಇದನ್ನು ಬಂದಿಲ್ಲ, ಬರ್ತಾರೆ ಇದು ಮುಂದಕ್ಕೆ. ಗುರು ಅನಿಸಿಕೊಳ್ಳುವವರು ಆಸೆ ತೋರಿಸಿ ಶಿಷ್ಯ ಪತ್ನಿಯನ್ನು ಹರಣ ಮಾಡುವುದು. ತಮ್ಮಷ್ಟಕ್ಕೆ ತಾವು ಗೋಪಾಲ ಅಂತ ಮತ್ತು ಶಿಷ್ಯರ ಗೋಪಿ ಅಂತ ಕರೆದು ತಮ್ಮ ಕಾಮನ ವಾಸನಾಂಥ ಕಾರ್ಯಗಳಿಗೆದು ದುರ್ನೀತಿಯಿಂದ ಚಟಗಳನ್ನು ಈಡೇರಿಸಿಕೊಳ್ಳುವವರು. ಗುರು ಎನಿಸಿಕೊಂಡವರು ತಮ್ಮಷ್ಟಕ್ಕೆ ತಾವೇ ಭಗವಾನ್ ನಾರಾಯಣ ಅಂತ ಹೇಳಿಕೊಂಡು ಶಿಷ್ಯರೊಂದಿಗೆ ಮುಕ್ತಿಯ ಆಸೆ ತೋರಿಸಿ ಪಾ ಪಾದಸೇವೆ ಮಾಡಿಸಿಕೊಳ್ಳುವವರು. ತಮ್ಮ ತಲೆಯ ಮೇಲೆ ಜುಟ ಕಟ್ಟಿಕೊಂಡು ತಾವು ತನ್ ತಾವು ಸಂತ ಅಂತ ಕರೆಸಿಕೊಳ್ಳುವವರು ಮತ್ತು ಜನರನ್ನು ಮೋಸ ಮಾಡುವವರು. ಈಗ ಜನದಲ್ಲಿ ತುಂಬ ಜನ ಇದ್ದಾರೆ ಇವರು, ಇಂಥ ಗುರುಗಳು ತುಂಬ ಬಂದಿದ್ದಾರೆ. ಈಗ ಎಲ್ಲ ಹುಷಾರಾಗಿದ್ಬಿಡಿ ಪೂರ್ತಿಯಾಗಿ. ಅನಿರೀಕ್ಷಿತ ಮತ್ತು ಮೈಗಳ್ಳು ಜನರು ತಮ್ಮಷ್ಟಕ್ಕೆ ತಾವೇ ಭಗವಾನ್ ಅವತಾರ ದಾಸರೆಂದು ಹೇಳಿಕೊಳ್ಳುವವರು ಮತ್ತು ಕೊರಳಲ್ಲಿ ಜನಿವಾರ ಹಾಕಿಕೊಂಡು ಜನರಿಗೆ ಮೋಸ ಮಾಡುವವರು. ಇವರೆಲ್ಲ ಈಗ ಬಂದಿದ್ದಾರೆಲ್ಲ ಬರ್ತಾ ಇರ್ತಾ ಅಂತ ಹೇಳ್ತಾರೆ, ಬರ್ತಾರೆ ಕೂಡ, ಬಂದಿದ್ದಾರೆ ಕೂಡ ಸ್ವಲ್ಪ ಜನ ಇದ್ದಾರೆ. ಗುರು ಜನರು ಶ್ರೀಮಂತ ಶಿಷ್ಯರನ್ನು ಹುಡುಕಿ ಹುಡುಕಿ ಒಂದುಗೂಡಿಸುವವರು. ಶಿಷ್ಯಂದರು ಆಸ್ ಆಸ್ತಿಯಿಂದ ಗುರು ಎನಿಸಿಕೊಂಡವರ ಜನರ ಶಿಷ್ಯ ಸಂಪತ್ತಿನಿಂದ ಸುಖ ಭೋಗ ನಡೆಯುವವರು. ಇದೆಲ್ಲ ನಡೀತಾ ಇದೆ ಈಗ. ಶಿಷ್ಯಂದಿರಿಂದ ದುಡ್ಡು, ಸಂಪತ್ತು, ಚಿನ್ನ, ಬೆಳ್ಳಿ ಇನ್ನೂ ಅನೇಕ ವೈಡೂರ್ಯಗಳನ್ನು ದಕ್ಷಿಣೆಯಾಗಿ ತೆಗೆದುಕೊಂಡು ವೈಕುಂಠದಲ್ಲಿ ಸ್ಥಾನ ಕೊಡುವುದಾಗಿ ಸುಳ್ಳು ಹೇಳುವವರು. ಸುಂದರ ಸ್ತ್ರೀಯರನ್ನು ಬೇರೆ ಬೇರೆ ಆಸೆ ತೋರಿಸಿ ಶಿಷ್ಯ ಶಿಷ್ಯರನ್ನಾಗಿ ಮಾಡಿಕೊಂಡು ತಮ್ಮ ಕಾಮನ ವಾಸನ ದುರ್ನೀತಿ ಚಟಗಳನ್ನು ಈಡೇರಿಸಿಕೊಳ್ಳುವವರು. ಈ ರೀತಿಯಾಗಿ ಭಗವಂತ ಬರೋಕ್ಕೆ ಮುಂಚೆ ಇಷ್ಟೊಂದು ಲಕ್ಷಣ ಭೂಮಿಯ ಮೇಲೆ ಪರಿವರ್ತನೆ ಇರ್ತತೆ. ಜನಗಳಿಗೆ ಏನಕ್ಕೆ ಇದನ್ನು ಹೇಳಿದ್ದೀನಿ ಅಂದರೆ, ಇವೆಲ್ಲ ಓದಿದಾಗ ನಿಮ್ಗೆ ಅರ್ಥವಾಗುತ್ತೋ, ಇವೆಲ್ಲ ಸಿಚುಯೇಷನ್ ಬಂದಿದೆ, ಬರ್ತಾರೆ ಕಲ್ಕಿ ಭಗವಾನ್ ಅಂತ ನಿಮಗೂ ಒಂದು ನಂಬಿಕೆ ಹುಟ್ಟಬೇಕಲ್ಲ. ಇವೆಲ್ಲ ಇದ್ದರೆ ಮಾತ್ರ ನಂಬಿಕೆ ಹುಟ್ಟೋದು. ನಮಗೂ ಅಷ್ಟೇ, ನನಗೂ ಅಷ್ಟೇ. ಇವೆಲ್ಲ ನಾನು ತುಂಬ ಸುಲಭವಾಗಿ ನಂಬಲ್ಲ. ದೇವರು ಅಂದರೆ ನಮ್ಗೆ ಪ್ರಾಮಾಣಿಕ ಬರಬೇಕು, ನನಗೆ ನಂಬಿಕೆ ಬರಬೇಕು. ನಾವು ಇದೆಲ್ಲ ಪ್ರಪಂಚದಲ್ಲಿ ನೋಡ್ತಾ ಇರ್ತೀವಿ. ಆ ಬರೆದಿರೋ ಕಾಲಜ್ಞಾನಕ್ಕೂ ಇಲ್ಲಿ ನಡೀತಿರೋ ಜನಕ್ಕೂ ಸಂಬಂಧ ಇದೆಯಾ ಇಲ್ಲಿಯಾ ಅನ್ನೋ ಚರ್ಚೆ ಮಾಡ್ಕೊತಿರ್ತೀವಿ. ಕರೆಕ್ಟಾಗಿ ಬಂದಿದೆ ಈಗ, ಪೂರ್ತಿ ಹಂಡ್ರೆಡ್ ಪರ್ಸೆಂಟಾಗಿ ಬಂದುಬಿಟ್ಟಿದೆ ಈಗ. ಈ ಪ್ರಕಾರವಾಗಿ ಯುಗದ ಅಂತ್ಯದಲ್ಲಿ ಸಂಸಾರದಲ್ಲಿ ಬಹಳಷ್ಟು ಪರಿವರ್ತನೆಯಾಗುವುದು ಮತ್ತು ಪೂರ್ಣ ನಿಯೋಜಿತದಂತೆ ಕಾಣಿಸತೊಡಗುವುದು. ಭವಿಷ್ಯ ಮಾಲಿಕಾದಲ್ಲಿ ಮಹಾಪುರುಷ ಪಂಚಮಹಾಸಕಳು ವರ್ಣಿಸಿದ್ದಾರೆ. ಈ ಐದು ಜನ ವರ್ಣನೆ ಮಾಡಿದ್ದಾರೆ. ಕಲಿಯುಗ ಸಂಪೂರ್ಣ ಮುಗಿದ ಕೂಡಲೇ ಈ ಲಕ್ಷಣ ಕಾಣಿಸ್ಕೊಳ್ಳುತ್ತವೆ. ಸಂಪೂರ್ಣ ಕಲಿಯುಗ ಎಂಡಾದ ತಕ್ಷಣ ಇಂಥ ಈಗ ನಾವೇನೇನು ಓದಿದ್ದೀವಿ ನಮ್ಮ ಬುಕ್ನಲ್ಲಿ ಅವಲಕ್ಷಣಗಳು ಅವೆಲ್ಲ ಕಾಣಿಸ್ಕೊಳ್ತವೆ. ಅಂದರೆ ನೈನ್ಟೀನ್ ನೈಂಟಿ ತನಕ ಚೆನ್ನಾಗಿದೆ ಎಲ್ಲ ನೋಡ್ತೀನಿ. ನಾವು ಲಾಸ್ಟ್ ಟೈಮ್ ಹೇಳಿದ್ದೀನಿ ನಿಮಗೆ, ಏಯ್ಟಿ ಸೆವೆನಲ್ಲಿ ಪ್ರಭಾನಾಮ ಸಂವತ್ಸರದಲ್ಲಿ ಸ್ಟಾರ್ಟ್ ಆಗುತ್ತೆ. ನೈನ್ಟೀನ್ ನೈಂಟಿಯಿಂದ ಈ ಕಡೆಗೆ ಎಲ್ಲ ತೊಂದರೆ ನಮಗೆ ಎಲ್ಲ ಪರಿವರ್ತನೆ ಆಗಿದೆ ಅಂತ ನಾನು ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಹೇಳಿದ್ದೀನಿ. ಅದೇ ಥರ ನೈನ್ಟೀನ್ ನೈಂಟಿನ ಸ್ಟಾರ್ಟ್ ಇದು. ಇದರಲ್ಲಿ ಪ್ರಕಾರ ಕೂಡ ಕಲ್ಲು ಬಿದ್ದ ಮೇಲೆ, ಕಲ್ಲು ಬಿದ್ದಿದ್ದ ದಿನ ನೈನ್ಟೀನ್ ನೈಂಟಿ ನೈಂಟಿ.
ಇದರಿಂದ ತಮ್ಮ ಎಲ್ಲ ಲಕ್ಷಣಗಳು ಕಾಣಿಸಿಕೊಡೋದು. ಇದರಲ್ಲಿ ಕೆಲವೊಂದು ಲಕ್ಷಣಗಳು ಪ್ರಮಾ ಪ್ರಮಾಣ ಇನ್ನೂ ಸ್ವೀಕ ಸಿಗಬೇಕಾಗಿದೆ. ನಾವು ಈ ರೀತಿಯಾಗಿ ಅಂದುಕೊಳ್ಳಬಹುದು, ಕಲಿಯುಗದ ಸಂಪೂರ್ಣ ರೂಪದಿಂದ ಸಮಾಪ್ತಿಯಾಗಿದೆ ಮತ್ತು ಇದು ಸಂಗಮಯುಗ ಅಥವಾ ಯುಗಸಂಧಿ ಸಮಯ ನಡೆದಿದೆ ಅಂತ ತಿಳಿಯಬಹುದು. ಇದರಲ್ಲಿ ಅರ್ಥ ಮಾಡ್ಕೊ, ಯುಗಸಂಧಿ ಅಂತ ನಾವು ಹೇಳಿದ್ದು ಲಾಸ್ಟ್ ಟೈಮನ್ನ, ಸಂಧಿ ಸಮಯ ಅಂತ. ಪ್ರಭವ ಪಾರ್ಥೇಶ್ ಬಹು ಪ್ರಭವ ಪಾರ್ಥೇಶ್ ಮಧ್ಯೆ ಬಹ ಮಧ್ಯೆ ಬಹುಪ್ರಳಯ ನಿಶ್ಚಯಂ ಅಂತರೇ ಆನಂದ ಮಧ್ಯೆ ರಕ್ತಪೋತ ರಣಭಂಗ ಭೂಮಿ ಅಂತ ನಾವು ಲಾಸ್ಟ್ ಇದರಲ್ಲಿ ಹೇಳಿದ್ದೀವಿ. ಅದೇ ಪ್ರಕಾರ ಇದಕ್ಕೆ ಖಾಲಿ ಇದರಲ್ಲಿ ಅಚ್ಯುತಾನಂದದಾಸರು ಬರೆದಿರುವ ಶ್ರೀ ಜಗನ್ನಾಥ ಸ್ವಾಮಿಯ ಅನುಗ್ರಹದಿಂದ ಅಚ್ಯುತಾನಂದದಾಸರು ಬರೆದಿರುವ ಕಾಲಜ್ಞಾನದಲ್ಲಿ ಏನಿದೆಯೋ ಅದೇ ಕಾಲಜ್ಞಾನ ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮಿ ಕಾಲಜ್ಞಾನದ ಇರುವುದು. ವೀರಬ್ರಹ್ಮೇಂದ್ರ ಸ್ವಾಮಿ ಕಾಲಜ್ಞಾನಕ್ಕೂ ಇದಕ್ಕೆ ಯಾವುದು ವ್ಯತ್ಯಾಸ ವ್ಯತ್ಯಾಸ ಇಲ್ಲವೇ ಕಾಣಿಸ್ತಾ ಇಲ್ಲ ನಮಗೆ. ಇದೆಲ್ಲ ಓದಿರೋದು ಕರೆಕ್ಟಾಗಿದೆ, ಅದಕ್ಕದು ಟ್ಯಾಲಿ ಆಗಬೇಕು ಪೂರ್ತಿಯಾಗಿ. ಆಗ ಅಚ್ಯುತಾನಂದದಾಸರು ಕರೆಕ್ಟಾಗಿ ಬರೆದಿದ್ದಾರೆ, ನಮ್ಮ ಕಾಲಜ್ಞಾನ ಸುಳ್ಳಾಗಲ್ಲ, ವೀರಬ್ರಹ್ಮ ಸ್ವಾಮಿ ಮಾತು ಸುಳ್ಳಾಗಲ್ಲ. ವೀರಬ್ರಹ್ಮ ಸ್ವಾಮಿ ನಿಜವಾಗಿ ಬಂದಿದ್ದರು, ಈಗ ವೀರವಸಂತರಾಯರಿಗೆ ಬರ್ತಾರೆ ಅನ್ನೋ ನಂಬಿಕೆ hundred percent and thousand percent guarantee ಆಗ್ತಾ ಇದೆ. ಈ ಪುಸ್ತಕದಿಂದ ನಮಗಿನ್ನೂ ಬಲ ಬಂದಿದೆ. ಆ್ಯಕ್ಚುಲಿ ಕಾಲಜ್ಞಾನದಲ್ಲಿ ಇದೆ, ತಾಳಪತ್ರ ಗ್ರಂಥಗಳಲ್ಲಿ ಬ್ರಹ್ಮೇಂದ್ರ ಮಠದಲ್ಲಿ ಇರೋದು ಕಾಲಜ್ಞಾನದಲ್ಲಿ ಇನ್ನೂ ಬೇಕಷ್ಟಿದೆ, ಬಟ್ ಅವರು ಬರೀತಿಲ್ಲ. ಅದನ್ನ ಬಿಟ್ಟಿದ್ರೆ ಪಿನ್ ಟು ಪಿನ್ ದಿನದ ಸೇವೆ ಬೇಕಾದರೆ ಹೇಳ್ಬೋದು, ಅಷ್ಟೊಂದು ಕಾಲಜ್ಞಾನ ಬ್ರಹ್ಮೇಂದ್ರ ಮಠದಲ್ಲಿದೆ. ಸಿದ್ದೇನ ಮಠದಲ್ಲಿ ಹತ್ತು ಕಟ್ಟುಗಳಿದ್ದಾವೆ. ಲಾಸ್ಟ್ ಟೈಮ್ ಹೇಳಿದ ಹತ್ತು ಕಟ್ಟಿದೆ ಅಂತ. ಹತ್ತು ಕಟ್ಟಿನಲ್ಲಿ ಒಂದು ಕಟ್ಟು ಕೂಡ ಅವ್ರು ಓಪನ್ ಮಾಡಿ ಸುಮ್ಮನೆ ತೋರಿಸ್ತಾರೆ ಅಷ್ಟೇ ನಮ್ಗೆ ಹೋದಾಗ. ಅದನ್ನು ಪಬ್ಲಿಕ್ ಮಾಡಿ ಒಂದು ಬಿಕ್ ಅದನ್ನ ಟರ್ನ್ಔಟ್ ಮಾಡಿ ಒಂದು ಭಾಷೆಗೆ ತಿಳಿಸಬೇಕು ಅನ್ನೋದು ಅವ್ರಿಗೆ ಯಾಕೋ ಇಲ್ಲ. ಏನು ಭಗವಂತನ ದಯೆ ಇಲ್ವೋ ಇಲ್ಲ ಇವರೇ ಮಾಡ್ತಿಲ್ವೋ ಗೊತ್ತಿಲ್ಲ. ಎಲ್ಲ ಪೂರ್ತಿ ವಿಷಯಗಳು ಅದರಲ್ಲಿ ಇನ್ನೂ ಚೆನ್ನಾಗಿದೆ. ಬಟ್ ಏನು ಮಾಡೋದು, ನಮಗೆ ಸಿಕ್ಕಿರೋ ಮಾಹಿತಿ ಸ್ವಲ್ಪನೇ ಆ ಕಾಲಜ್ಞಾನದಲ್ಲಿ ಸಿಕ್ಕಿರೋದು, ಅಷ್ಟಕ್ಕೆ ಇಷ್ಟೆಲ್ಲ ಸಿಕ್ಕಿದೆ. ಬಟ್ ನಮಗೇನೋ ಪ್ರೂಫ್ ಏನಾಯಿತು ಅಂದರೆ, ಬಸವಣ್ಣವರ ಶರಣನ ಕಾಲಜ್ಞಾನ ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ. ಶರಣ ಕಾಲಜ್ಞಾನದಲ್ಲಿ ಎರಡು ಸಾವಿರದ ಮೂವತ್ತೆರಡಿಗೆ ವೀರ ವಸಂತರ ಪಟ್ಟಾಭಿಷೇಕ ಅಂತ ಬಂತು. ಇದರಲ್ಲೂ ಸೇಮ್ ನೋಡಿ, ಎರಡು ಸಾವಿರದ ಮೂವತ್ತೆರಡು ಸತ್ಯಯುಗ ಪ್ರಾರಂಭ ಅಂತ ಇದರಲ್ಲೂ ಕೊಟ್ಟಿದ್ದಾರೆ. ನಮ್ಮ ವೀರಬ್ರಹ್ಮಸ್ವಾಮಿ ಲೆಕ್ಕದಲ್ಲಿ ಕೂಡ ಟ್ವೆಂಟಿ ಫೋರಿಂದ ನಕ್ಷತ್ರ ಬಂದ ತಕ್ಷಣ ಕೃತಯುಗದ ನಮ್ಮ ಸ್ಟಾರ್ಟ್ ಅಂತ ಹೇಳೋರೆ. ಬಟ್ ಇನ್ನು ಮುಂದಕ್ಕಿರೋದನ್ನ ಅದರಲ್ಲಿ ಕೊಡಲಿಲ್ಲ, ಯಾಕಂದರೆ ಅವ್ರು ಬರೀಲಿಲ್ಲ ಅದನ್ನ. ಕಾಲಜ್ಞಾನದಲ್ಲಿ ಇದೆ, ಅದನ್ನ ಟರ್ನ್ಔಟ್ ಮಾಡಲಿಲ್ಲ. ಅದಕ್ಕೆ ಅದಕ್ಕೆ ನಮ್ಗೆ ಅಷ್ಟು ಮಾತ್ರ ಸಿಕ್ಕಿದೆ. ಅದರಲ್ಲಿ ಮುಂದೆ ಸಿಕ್ಕಿರಲಿಲ್ಲ. ಆಮೇಲೆ ಸಿಕ್ಕಿದ ಮೇಲೆ ನಾವು ಏನು ಮಾಡಿದ್ವಿ, ಎಪಿಸೋಡ್ ಮಾಡಿದ್ವಿ. ಇದು ಯಾವುದು ವಚನ ಕಾಲ, ಯಾವುದಿದು ಶರಣ ಕಾಲಜ್ಞಾನದಲ್ಲಿ ನಿಮಗೆ ಲಿಂಕ್ ಸಿಗ್ತದು. ತರ್ಟಿ ಟು ಮೂವತ್ತೆರಡರಲ್ಲಿ ಪಟ್ಟಾಭಿಷೇಕ ಅಂತ, ಇದರಲ್ಲೂ ಮೂವತ್ತೆರಡರಿಂದ ಸತ್ಯಯುಗ ಪ್ರಾರಂಭ ಅಂದರೆ ಮಹಾವಿಷ್ಣುವು ವೀರ ವಸಂತರಾಯನಾಗಿ ಇವರು ಚಕ್ರಧರ ಅಂತ ಹೇಳಿದ್ದಾರೆ. ವೀರ ವಸಂತರಾಯ ಅಂತ ಮೆನ್ಷನ್ ಮಾಡೋಕೆ ಬದಲುವಾಗೆ ಚಕ್ರಧರ ಅಂತ ಹೇಳಿದ್ದಾರೆ. ವಿಷ್ಣುವಿನ ಅವತಾರ ಅಂದರೆ ಜಗನ್ನಾಥ ಸ್ವಾಮಿ ಚಕ್ರಧರ ರೂಪದಲ್ಲಿ ಚಕ್ರಧರ ಅಂತ ಹೇಳ್ತಾರೆ, ಕಲ್ಕಿ ಅವತಾರ ಅಂತ ಹೇಳಿದ್ದಾರೆ. ಇವರು ರಾಜ್ಯವನ್ನು ಕಂಪ್ಲೀಟ್ ಪ್ರಪಂಚವನ್ನು ಆಳ್ತಾರಂತ ಇವರಲ್ಲೂ ಅದರಲ್ಲಿ ಹೇಳಿರೋದು. ಪ್ರತಿಯೊಂದು ಊರಲ್ಲೂ ಕಲ್ಕಿ ಭಗವಾನ್ ಉದ್ಭವ ಆಗ್ತಾರೆ. ಪ್ರತಿಯೊಂದು ಕಂಟ್ರಿಯಲ್ಲಿ ಶ್ರೀ ವೀರ ವೀರಭವಂತರಾಯ ರಾಜ್ಯ ಆಡಳಿತ ಇರುತ್ತದೆ. ಎಲ್ಲರ ಬಂಗಾರದ ಕಾಯಿನ್ ಬರುತ್ತೆ, ಬಂಗಾರದವೇ ಆಗುತ್ತೆ. ಪಾತಾಳ ಗಂಗಮ್ಮ ಪೈಕಿ ಲೇಚೇನು, ಮಲ್ಲಿಕಾರ್ಜುನ ಸ್ವಾಮಿ ಪಾದಾಲು ಗಡಿಗೇನು, ಬೆಜವಾಡ ಕೃಷ್ಣಮ್ಮ ಕಲಿಯುಗಾಂತಮನ ಕನಕದುರ್ಗ ಮುಕ್ಕು ಪೋಗುನಂಟೇನು.
ಇದು ಇವಾಗ ನಡಿಬೇಕಾಗಿದೆ. ಇದು ಆಲ್ಮೋಸ್ಟ್ ಟ್ವೆಂಟಿ ಫೈನಲ್ಲಿ ಆಗ್ಬೋದು ಅಂತ ನಮ್ಮ ಅನಿಸಿಕೆ. ಯಾಕೆಂದರೆ ಮಳೆಗಳು ಜಾಸ್ತಿ ಬರ್ತಾ ಇದೆ, ಯಾವುದೋ ಡ್ಯಾಮ್ಗಳು ಹೋಗುತ್ತೋ ಗೊತ್ತು, ಯಾವ ಡ್ಯಾಮ್ ಹೋಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೇಲಿರೋ ಡ್ಯಾಮ್ಗಳೇ ಎಫೆಕ್ಟ್ ನಮಗೆ. ಆ ಡ್ಯಾ ಬಂದಾಗ ಶ್ರೀಕೃಷ್ಣ ನದಿ ಮಲ್ಲಿಕಾರ್ಜುನ ಸ್ವಾಮಿ ಪಾದ ಮುಟ್ಟುತ್ತೆ, ಅಂದರೆ ಅಷ್ಟು ಹೈಟ್ ನೀರು ಬರುತ್ತೆ. ಅದೇ ಗಾ ದೇವಿ ಕನಕದುರ್ಗಾ ದೇವಿ ಮುಕ್ಕನ್ನು ಮೂಗು ಮೂಗುತಿಯನ್ನು ತಾಕುತ್ತೆ ಅಂತ ಕಾಲಜ್ಞಾನ ಬರೆದಿರೋದು. ನಮಗೆ ಮಿಕ್ಕಿರೋ ಸ್ವಲ್ಪ ನಿನ್ನ ಏನು ಯಾಗಂಟಿ ಬಸವಣ್ಣ ಕೂಗಬೇಕಾಗಿದೆ. ಯಾಗಂಟಿ ಬಸವಣ್ಣ ಕೂಗೋ ಟೈಮನ್ನು ಹತ್ತಿರ ಬರ್ತಾ ಇದೆ. ಹುಣಸೆ ಮರದಲ್ಲಿ ಬ್ರಹ್ಮೇಂದ್ರ ಸ್ವಾಮಿ ಬನಗಾನಪಲ್ಲಿರುವ ಅಚ್ಚಮ್ಮನವರ ಮಠದಲ್ಲಿರುವ ಕಾಲಜ್ಞಾನದ ಹುಣಸೆ ಮರದ ಹಗೆಯವನಿರುವ ಕಾಲಜ್ಞಾನ ಹುಣಸೆ ಮರ ಇದೆಯಲ್ಲ, ಅದರ ಮೇಲೆ ಸೇವಂತಿ ಹೂವು ಬಿಡಬೇಕು. ಮಲ್ಲೆ ತಿರುಪತಿಯ ಶ್ರೀ ವೆಂಕಟೇಶ್ವರ ಸ್ವಾಮಿ ವಿಗ್ರಹವು ಅಲ್ಲಿ ಹೂವಿನ ಮಳೆ ಬರಬೇಕಲ್ಲಿ, ಆ ದೇವಸ್ಥಾನದ ಹೂವಿನ ಮಳೆ ಬರಬೇಕಾಗಿದೆ. ಅಮಾವಾಸ್ಯೆ ಚಂದ್ರೋದಯವಾಗದೆ. ಇವು ಮಿಕ್ಕಿರೋದು ನಮಗೀಗ ಇವೆಲ್ಲ ಇನ್ನು ಟ್ವೆಂಟಿ ಫೈನಲ್ ಆಗ್ಬೋದು ಅಂತ ಒಂದು ನಮ್ಮ ಅನಿಸಿಕೆ. ಬಟ್ ಈಗ ಟ್ವೆಂಟಿ ಫೋರ್ಗೆ ನಹಾ ನಕ್ಷತ್ರ ಹುಟ್ಟಿದ್ರೆ ಇವೆಲ್ಲ ನಿಮಗೆ ಆಟೋಮೆಟಿಕ್ ಒಂದೇ ವರ್ಷದಲ್ಲಿ ಮುಗಿದೋಗ್ತಾ, ಪೂರ್ತಿ ಟೈಮ್ ತಗೊಳ್ಳೋದು ಜಾಸ್ತಿ ಅವರು ಮುಗಿಸ್ಬಿಡ್ತಾರೆ. ಯಾಕಂದರೆ ಈಗ ಇದ್ರ ಕೊಟ್ಟರ ಪ್ರಕಾರ ಟ್ವೆಂಟಿ ಫೋರ್ ಡಿಸೆಂಬರ್ ನಕ್ಷತ್ರ ಹುಟ್ಟಿದ್ರೆ ಟ್ವೆಂಟಿ ಫೈವ್ನಲ್ಲಿ ಶನಿ ಮಹಾತ್ಮರು ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಮೀನರಾಶಿಯಲ್ಲಿ ಸಂಚಾರ ಮಾಡಿದಾಗ ಮಾರ್ಚ್ ಟ್ವೆಂಟಿ ನೈನ್ ಅಂತ ಹೇಳಿದ್ದಾರೆ ಇದರಲ್ಲಿ. ಟ್ವೆಂಟಿ ಫೈವ್ ಮಾರ್ಚ್ ಟ್ವೆಂಟಿನಲ್ಲಿ ಟ್ವೆಂಟಿ ನೈನ್ ತಾರೀಕಿನಲ್ಲಿ ಮೀನರಾಶಿ ಶನಿ ಪ್ರವೇಶವಾದ ಮೇಲೆ ಮೂರು ವರ್ಷ ಅವರು ಇರ್ತಾರೆ. ಅದರಲ್ಲಿ ಮ್ಲೇಚ್ಛನಾಸನ ಅಂತ ಕೊಟ್ಟಿದ್ದಾರೆ. ಶನಿ ಶನಿರಾಶಿ ಶನಿ ಮಹಾತ್ಮರು ಈ ಮೇ ಮೀನರಾಶಿ ಸಂಚಾರ ಮಾಡಿದಾಗ ಮೂರು ವರ್ಷ ಇರ್ತಾರೆ. ಮೂರು ವರ್ಷದಲ್ಲಿ ಕಂಪ್ಲೀಟ್ ಭೂಭಾರವ ನಾಶನವಾಗುತ್ತೆ, ಭೂಭಾರ ಕಮ್ಮಿ ಆಗುತ್ತೆ. ಭೂಮಿಗೆ ಭಾರವಾಗಿರೋದೇ ಅನ್ಯಾಯ ಅಕ್ರಮ. ಇದು ಮೇನ್ ಭೂಮಿ ಅಂದರೆ ವೆಯ್ಟ್ ಅಲ್ಲ, ನಾವು ಮಾಡ್ತಿರೋ ತಪ್ಪು ಕೆಲಸಗಳು, ಅದರಿಂದನೇ ಭೂಮಿ ಬರವಾಗುತ್ತೆ, ಭಾರವಾಗುತ್ತೆ. ಭೂದೇವಿ ತಡೆಯಲ್ಲ, ಆಯಮ್ಗೆ ಧರ್ಮ ಇದ್ರೆ ಮಾತ್ರ ತಡಿತಾಳೆ, ಇಲ್ಲಾಂದರೆ ಆಯಮ್ಮ ಒದರ್ಬಿಡ್ತಾಳೆ ಒಂದು ಕಡೆಯಿಂದ. ಒದರ್ತು ಅಂದ್ರೆ ಮುಗಿದೋಯ್ತು. ಹಿಂಗೆ ಒಂದ್ಸಲ ಆಡಿಸ್ಬಿಟ್ರೆ ಮುಗೀತು, ಎಲ್ಲ ಕಂಟ್ರಿ ಚಿಲ್ಲಪಲ್ಲಿ ಆಗ್ಬಿಟ್ಟು ಪೀಸ್ ಪೀಸ್ ಆಗಿಬಿಡ್ತಾರೆ ಪೂರ್ತಿಯಾಗಿ. ಅದು ಈಗ ಬರೋ ಟೈಮ್ ಹತ್ರವಾಗ್ತಾ ಇದೆ. ನಮಗಿನ್ನು ಟ್ವೆಂಟಿ ಫೈವ್ ವೆಯ್ಟ್ ಮಾಡಿದ್ರೆ ಎಲ್ಲ ಸಿಕ್ಕುತ್ತೆ, ನಮಗಿನ್ನು ಪೂರ್ತಿ ಹಿಸ್ಟ್ರಿ ಸಿಗುತ್ತೆ. ನಮ್ಗೆ ಬೇಕಾಗಿರೋದನ್ನು ಸ್ವಲ್ಪ ದಿನನೇ ಇದೆ ಎಲ್ಲನೂ. ಈ ಕಾಲಜ್ಞಾನದಲ್ಲಿ ಇನ್ನೂ ಇದೆ ಇದರಲ್ಲಿ. ಇದು ನಾನೀಗ ಹನ್ನೊಂದನೇ ಅಧ್ಯಾಯ ತೊಗೊತೀನಿ ಇದರಲ್ಲಿ. ಇದ್ರಲ್ಲಿ ಹತ್ತು ಹನ್ನೊಂದು ಇದೆ, ಅದರಲ್ಲಿ ತೊಗೊತೀನಿ. ಇದರಲ್ಲಿ ಸೆಟ್ ಸಿಗ್ತವೆ ನಿಮಗೆಲ್ಲ ಪೂರ್ತಿ ಆಗೋದ್ರೆಲ್ಲ. ನಾನು ನೆಕ್ಸ್ಟ್ ಎಪಿಸೋಡ್ಗೆ ಏನು ಹೇಳ್ತೀನಿ ಅಂದರೆ, ಕಲಿಯುಗ ಪೂರ್ಣಗೊಳ್ಳುವ ಕುರಿತು ಶ್ರೀ ಜಗನ್ನಾಥ ಕ್ಷೇತ್ರದಿಂದ ಸಿಕ್ಕಿರುವ ಸೂಚನೆಗಳು, ಒಂದು ಪ್ರೂಫ್ಸ್ ಇದು. ಇದು ಇವಾಗ ನಾನು ಹೇಳ್ತೀನಿ ಅದು ಪೂರ್ತಿಯಾಗಿ. ಸೊ ನೆಕ್ಸ್ಟ್ ಬ್ರೇಕ್ ತೊಗೊಂಡು ಹೇಳ್ತೀನಿ ನಾನು.